ಎಲ್ಲಕ್ಕೂ ನಮಸ್ಕಾರ, ನಾ Manoj Gowda Kudekallu. Welcome to Manoj Gowda Show. ಇದೊಂದು ಅರೆಭಾಷೆ ಇಂಟರ್ವ್ಯೂ ಮಾಡ್ತಾಳೆ ಎಂದು ಒಬ್ಬ ಒಂದು ವಿಶೇಷ ಸಾಧನೆ ಮಾಡಿದಂತ ನಮ್ಮ ಅರೆಭಾಷೆನ ಗೂಡೆ ಉಟ್ಟು Dhanvi Kanadaka ಅಂತ ಹೇಳಿದ್ದು ನಮ್ಮ 10 ಕುಟುಂಬ 18 ಗೋತ್ರದ ಒಂದು ಗೂಡೆ. ನ್ಯಾಷನಲ್ ಲೆವೆಲ್ 2500 ಜನಗಳ ನಡುವೆ ಆಗುವಂತ ಒಂದು 10 ಮೀಟರ್ ಏರ್ ಪಿಸ್ತೂಲ್ ಅಂತ ಒಂದು ಕಾಂಪಿಟೇಷನ್. ಅದರಲ್ಲಿ ಅವಳು ಟಾಪ್ 3 ಬಂದಿಟ್ಟು. ಟಾಪ್ 3 ಅಂತ ಹೇಳಿದ್ರೆ ಸಣ್ಣ ವಿಷಯ ಅಲ್ಲ, 2500 ಜನರಲ್ಲಿ ದೊಡ್ಡ ಸಾಧನೆ ಅವಳದು. ಹಾಗಾಗಿ ನಮ್ಮ ಗೂಡೆ, ನಮ್ಮ ಸಮುದಾಯದ ಗೂಡೆ, ಅವಳೊಟ್ಟಿಗೆ ಚೂರು ಮಾತಾಡಮ. ಅವಳ ಪ್ರಾಕ್ಟೀಸ್ ಯಾವ ಥರ ಉಂಟು, ಅವಳ ಲೈಫ್ ಸ್ಟೈಲ್ ಯಾವ ಥರ ಹೋಗ್ತುಂಟು, ಎಜುಕೇಶನ್ ಮತ್ತೆ ಈ ಅಥ್ಲೆಟಿಕ್ಸ್ ಅವಳು ಯಾವ ಥರ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತುಂಟು, ಇದೆಲ್ಲ ತಿಳ್ಕೊಳಮ. ಹಾಗೆ ನಿಮ್ಮ ನಿಮ್ಮ ಮಕ್ಕಳು ಕೂಡ ಈ ಗೇಮ್ಸ್ಗೆ, ಅಥ್ಲೆಟಿಕ್ಸ್ಗೆ ನೀವು ಪುಷ್ ಮಾಡಿಕೆ ಅವರ ಫ್ಯಾಮಿಲಿ ಏನು ಸಪೋರ್ಟ್ ಮಾಡ್ತಾಳೆ ಧನ್ವಿಗೆ, ಹಾಗೆ ಅವರ ಕೋಚ್ ಯಾವ ತರ ಸಪೋರ್ಟ್ ಮಾಡ್ತಾಳೆ, ಇದರ ಬಗ್ಗೆ ಚೂರು ವಿಷಯಗಳನ್ನ ನಾವು ತಿಳ್ಕೊಳಮ. ನೀವೆಲ್ಲಕ್ಕೂ ಉಪಕಾರ ಅದು. ಹಾಗಾಗಿದೆ ಬನ್ನಿ, ನಾವು ಬರೀ ಗೇಮ್ಸ್ ಸ್ಪೋರ್ಟ್ಸ್ ಎಲ್ಲ ಕ್ರಿಕೆಟ್, ಫುಟ್ಬಾಲ್, ಕಬಡ್ಡಿ ಮಾತ್ರ ಅಲ್ಲ, ಶೂಟಿಂಗ್ ಉಟ್ಟು, ಅದರಲ್ಲಿ ಅಥ್ಲೆಟಿಕ್ಸ್ ಉಟ್ಟು, ರನ್ನಿಂಗ್ ಎಲ್ಲ ಉಟ್ಟು. ಆ ವಿಷಯಗಳ ಬಗ್ಗೆ ನಾವು ತಿಳ್ಕೊಂಡು ನಿಜವಾಗಿ ಈ ಒಂದು ನಮ್ಮ ಕರ್ನಾಟಕದ ಗೂಡೆ ಏನು ಈ ಶೂಟಿಂಗ್ ಏನು ವಿಶೇಷ ಸಾಧನೆ ಮಾಡ್ತಾ ಉಟ್ಟು, ಅದರ ಬಗ್ಗೆ ನಾವಿಂದು ಮಾತಾಡುವ. ಬನ್ನಿ, ಅವಳ ಸುರಿಗೆ welcome ಮಾಡಿಕೊಂಡು ಒಂದಷ್ಟು ವಿಷಯಗಳ ತಿಳ್ಕೊಳ್ಳೋಣ. ನಮಸ್ಕಾರ Dhanvi Kanadaka, ನೀವು ನಮ್ಮ ಅರೆಭಾಷೆ, ನಮ್ಮ 10 ಕುಟುಂಬ 18 ಗೋತ್ರದ ಒಂದು ಕಮ್ಯುನಿಟಿಯಿಂದ ರೆಪ್ರೆಸೆಂಟ್ ಮಾಡಿದ್ದು ಒಂದು ದೊಡ್ಡ ವಿಶೇಷ ಸಾಧನೆ ಮಾಡಿದ್ರಿ. ಬಹುಶಃ ಕೆಲವು ಜನಕ್ಕೆ ಗೊತ್ತಿರೋದು ಮಡಿಕೇರಿ, ಓಕೆ, ಇನ್ನು ಕೆಲವು ಜನಕ್ಕೆ ಗೊತ್ತಿಲ್ಲ, ಸಾಧಾರಣ ಜನಕ್ಕೆ ಗೊತ್ತಿರೋದಿಲ್ಲ. ಈಗ Dhanvi Kanadaka ಯಾರು ಅಂತ ಯಾರು ಕೇಳ್ರೆ ಹೆಂಗೆ ಹೇಳಿರಿ ನೀವು?
10 ಕುಟುಂಬ 18 ಗೋತ್ರ ಗೌಡ ಜನಾಂಗದ ಹೆಮ್ಮೆಯ ಮನೆತನವಾದ ಕಾನಡ್ಕ ಕುಟುಂಬದ ಕಾನಡ್ಕ ಶ್ರೀ ಅಪ್ಪಾಜಿ ಹಾಗೂ ಶ್ರೀಮತಿ ಚಿರಮಣಿಯವರ ಮೊಮ್ಮಗಳು ನಾನು. ನನ್ನ ಹೆಸರು ಕಾನಡ್ಕ ಧನ್ವಿ ಹನೀಶ್. ನನ್ನ ಪಪ್ಪನ ಹೆಸರು ಕಾನಡ್ಕ ಹನೀಶ್ ಮತ್ತೆ ಅಮ್ಮ ಆಶಾ. ನಂಗೊಬ್ಬ ತಮ್ಮ ಒಟ್ಟು ಕುಣಾಲ್ ಅಪ್ಪಾಜಿ. ಈಗ ನಾನು 10 meter air pistol ISSF shooter. ಈಗ ನಾನೀಗ ಒಂದು 3 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತೋಣೆ. ಈಗ ನಾನು ಇಂಡಿಯನ್ ಟೀಮ್ ಟ್ರಯಲ್ ಶೂಟರ್. ಈಗ
ಓಕೆ, ಪ್ರೆಸೆಂಟ್ ನೀವು ಎಲ್ಲಿ ಅಷ್ಟೇ ಈಗ ಬೆಂಗಳೂರಲ್ಲಿ ಒಳಗಲ್ಲ ಊರ್ಲಿ ಹೆಂಗೆ ಮಸ್ಟೇ ಎಲ್ಲ ಆಗ್ತದೆ ಮನೆ ಅಂದ್ರೆ?
ನಂದು ಪ್ರಾಪರ್ ಮನೆ ಬಂದು ಕೊಡಗಲ್ಲಿ, ಮರ್ಗೋಡ್ಲಿ.
ಕೊಡು ಮಡ್ಗೋಡಲ್ಲ, ಓಕೆ,
ಈಗ ನಾನು ಪ್ರಾಕ್ಟೀಸಿಗೆ ನಾನು ಇಲ್ಲಿ ಒಳ.
ಬೆಂಗಳೂರಲ್ಲಿ ಒಳಗಲ್ಲ. ಈಗ ಧನ್ವಿ ಅವರ ಬರೀ ಶೂಟಿಂಗ್ ಮಾತ್ರ ಅಲ್ಲ, ನಿಮ್ಮ ಎಜುಕೇಶನ್ ಏನಾಗ್ತುಂಟು, ಎಲ್ಲಿ ಕಲ್ತರಿ ಅಂತ ಕತೆ ನೀವು?
ಈಗ ನಾನು 10th standard ಅಲ್ಲಿ ಓದ್ತೋಳೆ, ಡೆಲ್ಲಿ ಪಬ್ಲಿಕ್ ಸ್ಕೂಲಲ್ಲಿ, ಬ್ಯಾಂಗ್ಳೂರಲ್ಲಿ ಅದು.
ಬೆಂಗಳೂರಲ್ಲಿ ಒಳದು, ಬ್ಯಾಂಗ್ಳೂರಲ್ಲಿ. ಇದು ಪ್ರೈಮರಿ ಎಲ್ಲ ಎಲ್ಲಿ ಮಾಡಿದ್ರಿ? ಬ್ಯಾಂಗ್ಳೂರಲ್ಲಿ ಅಲ್ಲ?
ಅಲ್ಲ, ನಾನು ಮಡಿಕೇರಿಯಲ್ಲಿ ಕೊಡಗು ವಿದ್ಯಾಲಯ ಸ್ಕೂಲ್ ಉಂಟು, ಅಲ್ಲಿ ನಾನು ಮಾಡ್ತಾ ಇದ್ದೆ.
ಓಕೆ, ಎಜುಕೇಶನ್ ಪ್ರೈಮರಿ ಪೂರ ಮಡಿಕೇರಿ ಮಾಡಿ ಆಮೇಲೆ ಇಲ್ಲಿಗೆ.
ಅಲ್ಲಿ ಇಲ್ಲಿಗೆ ಬಂದೆ ನಾನು.
ಸೊ ಇಲ್ಲಿಗೆ ಈ ಕೋಚಿಂಗ್ ಸಲುವಾಗಿ ನೀವು ಈ ಕಡೆ ಮೂವ್ ಆದರೆ ಇಲ್ಲ ಕೋಚಿಂಗ್ ಸಲುವಾಗಿ ನೀವು ಇಲ್ಲಿ ಬಂದದ್ದು?
ಹಾ, ಕೋಚಿಂಗ್ಗೋಸ್ಕರ. ಹೌದು,
ಇದು ನೀವು ವಿಶೇಷವಾಗಿ ಶೂಟಿಂಗ್ ಇಲ್ಲದ ಹೆಂಗೆ ಇಂಟ್ರೆಸ್ಟ್ ಬಾತ್ ಅಥವಾ ಅದು ಹೆಂಗೆ ಅಂತ ನಮ್ಮದು ಎಲ್ಲ ಮಕ್ಕಳಿಗೆ ತುಂಬಾ ಪ್ರಶ್ನೆ ಇರ್ತದೆ, ಇವಳಿಗೆ ಅದೇ ಯಾಕೆ ವಿಶೇಷವಾಗಿ ಬಾತಂತ.
ನಾನು ಶೂಟಿಂಗ್ ಸೇರ್ಕಿಂತ ಮುಂಚೆ ಫೆನ್ಸಿಂಗ್ ಮಾಡ್ತಾ ಇದ್ದೆ. ಸೊ ಅದಾದ್ಮೇಲೆ ಕೊರೋನಾ ಪ್ಯಾಂಡಮಿಕ್ ಬಾತ್, ಅದು ನಿಂತೋತು. ಸೊ ಕೊಡಗು ಅಂತ ಹೇಳ್ಕಾಕನೆ ಎಲ್ಲೋಕೆ ಗೊತ್ತಿದ್ದಂಗೆ ಮನೇಲೆಲ್ಲ ಗನ್ ಎಲ್ಲ ಇದ್ದದೆ.
ಹೌದು.
ಸೊ ಅಪ್ಪ ಆಗ ನಂದು ಲೋಕಲ್ ಅಲ್ಲಿ ಕೊಡಗಲ್ಲಿ ಲೋಕಲ್ ಕಾಂಪಿಟೇಷನ್ಸ್ ಎಲ್ಲ ನಡೀತಾ ಇದ್ದದೆ. ಸೊ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ ನನ್ನ ತೋರ್ಸಿಕ್ಕೆ.
ಹ್ಮ್ ಹ್ಮ್
ಆಗ ನಾನು ಅಲ್ಲಿ ನೋಡ್ಕಾಕ ನನಗೆ ತುಂಬಾ ಖುಷಿ ಆಯ್ತು, ನನಗೇನು ಈ ತರ ಹಿಂಗೆ ಮಾಡೋಕ್ಕೂ ಅನ್ಸಿತ್ತು.
ಹ್ಮ್
ಮತ್ತೆ ನಾನು ಮನೆಯಲ್ಲಿ ಏರ್ ಗನ್ ಇತ್ತು, ಸೊ ಅದರಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಮನೇಲಿ.
ಓ, ಅಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದೆ ಚಿಕ್ಕ ಬಿಡ್ತಿದ್ದ ಮನೇಲಿ ನಿಮಗೆ ಯೂಸ್ ಮಾಡಿಕ್ಕೆಲ್ಲ ಏರ್ಗನ್?
ಹಾ, ಅಪ್ಪ ನನಗೆ ಪೆಲೆಟ್ ಎಲ್ಲ ಲೋಡ್ ಮಾಡಿ ಕೊಡ್ತಿದ್ದೆ, ಸೊ ನಾನು ಫೈರ್ ಮಾಡ್ತಾ ಇದ್ದೆ.
ಓಕೆ, ಸೊ ಅಪ್ಪ ಸುರಿಗೆ ನಿಮಗೆ ಪುಷ್ ಮಾಡ್ದಂತ ಹೇಳಿ ಯಾಕೆ ಸ್ವಲ್ಪ. ಧನ್ವಿ ಕಾನಡ್ಕವು ಕಲಿತಿರುವಂತ ಹಾಕ್ ಐ ಅಲ್ಲ, HAWK-EYE SHOOTING ACADEMY, ಅದರ ಫೌಂಡರ್ ಮತ್ತೆ ಅವರ ಕೋಚ್ ಕೂಡ ಅವೇ ಶರಣ್ ಅಂತ ಹೇಳಿ ಅವರ welcome ಮಾಡ್ತಾರೆ. ಫಸ್ಟ್ಗೆ ನಮಸ್ಕಾರ ಸರ್.
ನಮಸ್ಕಾರ ಸರ್, thank
ನಿಮ್ಮ ಅಕಾಡೆಮಿ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರು, ಅಂದ್ರೆ ಮಡಿಕೇರಿ ದಕ್ಷಿಣ ಕನ್ನಡದಲ್ಲಿ ತುಂಬಾ ಜನ ಕಲಿಯೋರು ಇರ್ತಾರೆ.
you.
So ಅವರಿಗೊಂದು ಎಲ್ಲಿ ಕಲಿಬೇಕು, ಯಾರು ಕೋಚ್ ಅನ್ನು ಚೂಸ್ ಮಾಡ್ಬೇಕು ಅಂತ ಸ್ವಲ್ಪ ಡೌಟ್ ಅಲ್ಲಿ ಇರ್ತಾರೆ.
Okay.
So ನಿಮ್ಮಂತವ್ರು ಈಗ ಧನ್ವಿ ಯಾವಾಗ ಒಂದು ನಮ್ಮ ಕಮ್ಯುನಿಟಿಯಿಂದ ಹೊರಗಡೆ ಬಂದ ಹಾಗೆ ಸಾಕಷ್ಟು ಜನ ಬರೋ ಚಾನ್ಸಸ್ ಇರ್ಬೋದು. ನಿಮ್ಮ ಅಕಾಡೆಮಿ ಬಗ್ಗೆ, ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೇಕು.
ನನ್ನ ಹೆಸರು ಶರಣೇಂದ್ರ ಅಂತ. ನಂದು HAWK-EYE Sports Rifle and Pistol Shooting Club founder ಹಾಗೂ ಕೋಚು. ನಾನು ರೈಫಲ್ ಪಿಸ್ಟಲ್ ಎರಡನ್ನೂ ಕೂಡ ಇಲ್ಲಿ ಟ್ರೈನ್ ಮಾಡ್ತೇವೆ. ನಮ್ಮಲ್ಲಿ ರೈಫಲ್ಗೂ ಕೂಡ ಇಂಟರ್ನ್ಯಾಷನಲ್ ಹೋಗಿ ಇಂಡಿಯಾಗೆ ಒಲಿಂಪಿಕ್ ಕೋಟಾನು ತಂದಿದ್ದಾರೆ. ಪಿಸ್ಟಲ್ ಅಲ್ಲೂ ಇಂಟರ್ನ್ಯಾಷನಲ್ ವರ್ಲ್ಡ್ ಚಾಂಪಿಯನ್ಶಿಪ್ ಇಂದ ಹಿಡಿದು ಏಷ್ಯನ್ ಚಾಂಪಿಯನ್ಶಿಪ್ ಅಲ್ಲೂ ಕೂಡ ನಾವು ಮೆಡಲ್ ತಗೊಂಡ್ಬಂದಿದ್ದೇವೆ. ಇನ್ಕ್ಲೂಡಿಂಗ್ ನ್ಯಾಷನಲ್ ಗೇಮ್ಸ್ ಕೂಡ ಮೆಡಲ್ ಮಾಡಿದ್ದೇವೆ. ವೆರಿ ಸಿಂಪಲ್, ನೀವು ಎಲ್ಲೇ ಹೋಗಿ ಶೂಟಿಂಗ್ ಮಾಡ್ಬೇಕಂತಂದ್ರು ಕೂಡ ಅಫಿಲಿಯೇಟೆಡ್ ಕ್ಲಬ್ ಒಂದು ಫೈಂಡ್ ಮಾಡಿ ಅಲ್ಲಿ ಬೇಸಿಕ್ ನ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾವಾಗ ನೀವು ಒಂದ್ ಸ್ವಲ್ಪ ಕಲ್ತ ಮೇಲೆ ನಮ್ಮ ಹತ್ರ ಬಂದಾಗ ಏನ್ ಆಗುತ್ತೆ ಅಂದ್ರೆ ನಮ್ಗೆ ಈಸಿ ಆಗುತ್ತೆ ನಿಮ್ಮನ್ನು ಟ್ರೈನ್ ಮಾಡೋದು. ಕಲಿಬೇಕಾದ್ರೆ ಒಂದು ಇಂಪಾರ್ಟೆಂಟ್ ತಿಳ್ಕೊಳ್ಳಿ, ಆ ಅಕಾಡೆಮಿ ಮೈನ್ ಕೋಚ್ ನಿಮ್ಮನ್ನು ಟ್ರೈನ್ ಮಾಡ್ತಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳಿ. ಅದಾದ ಮೇಲೆ ಆ ಟ್ರೈನಿಂಗ್ ಸೆಷನ್ಸ್ ಅಲ್ಲಿ ಅವ್ರು ಎಷ್ಟು ಡ್ಯೂರೇಷನ್ ಕೊಡ್ತಿದ್ದಾರೆ, ಅಪ್ರಾಕ್ಸಿಮೇಟ್ಲಿ ಒಂದು 4 hours of the time ಒಂದು ಕೋಚ್ ಒಂದು ಶೂಟರ್ ಜೊತೆ ಇದಾರೆ, ಕಮ್ಯುನಿಕೇಶನ್ ಇದೆ ಅಂತಂದಾಗ that is ತುಂಬಾ ಚೆನ್ನಾಗಿ ಗ್ರೋ ಆಗುತ್ತೆ ಮಕ್ಕಳು. ಇಲ್ಲ ಅಂತಂದ್ರೆ ಇಯರ್ಸ್ ಟುಗೆದರ್ 5-6 ಇಯರ್ಸ್ ಎಲ್ಲ ತಗೊಳುತ್ತೆ. ಈಗ Dhanvi ನಮ್ಮ ಹತ್ರ ಬಂದು ಒಂದ್ ವರ್ಷ ಆಯ್ತು.
Okay okay
ಒಂದು ವರ್ಷದಲ್ಲಿ ನಾವು 530 ಸ್ಕೋರ್ ಇಂದ ಈಗ ನಾವು 572, 73 ಸ್ಕೋರ್ ಬಂದಿದೆ.
okay
ಹಾಗೂ ರೀಸೆಂಟ್ಲಿ ನ್ಯಾಷನಲ್ ಕೂಡ ಮೆಡಲ್ ಆಯ್ತು, ಅದು ತುಂಬಾ ಖುಷಿ ವಿಚಾರ. ಸೊ ಆತರ ಕಂಟಿನ್ಯೂಸ್ ನಿಮ್ಗೆ ಬೇಗ ಗ್ರೋತ್ ಬೇಕು ಅಂತಂದ್ರೆ you should find ಒಳ್ಳೆ ಕೋಚ್ ಸಿಗ್ಬೇಕು.
coach,
ಎರಡನೇದು ಬಂದ್ಬಿಟ್ಟು ಅವ್ರು ಡೆಡಿಕೇಟಿವ್ ಆಗಿ ನಿಮ್ ಜೊತೆ ಕಮಿಟೆಡ್ ಇರಬೇಕು. ಕೋಚ್ಗೆ ಗೋಲ್ ಇದ್ದಾಗ ಮಾತ್ರ ಮಕ್ಕಳು ಅಚೀವ್ ಆಗ್ತಾರೆ, ಮಕ್ಕಳಿಗೆ ಗೋಲ್ ಜೊತೆಗೆ. ಸೊ then ಆ ತರ
ಸೊ ಈ ಅಕಾಡೆಮಿಲಿ ನೀವೇ ಅವರಿಗೆ
ಈ ಅಕಾಡೆಮಿನಿ ನಾನ್ ಮೈನ್ ಕೋಚು, ನನ್ನ ಹತ್ರ ಜೂನಿಯರ್ ಕೋಚಸ್ ಕೂಡ ಇದ್ದಾರೆ. ಬಟ್ ಮೈನ್ ಬ್ಯಾಚ್ ಏನಿರುತ್ತೆ, ಯಾರ್ಯಾರು ಕಮಿಟೆಡ್ ಆಗಿ ಸ್ಪೋರ್ಟ್ಸ್ ಒಲಿಂಪಿಕ್ಸ್ ಹೋಗ್ಬೇಕು ಅಂತಿದ್ದಾರೆ ಅವ್ರಿಗೆಲ್ಲಾನು ನಾನೇ ಟ್ರೈನ್ ಮಾಡ್ತೀನಿ.
ನೀವೇ ಟ್ರೈನ್ ಮಾಡಿ.
ಈಗ ನಾವು ಅಟ್ ಪ್ರೆಸೆಂಟ್ ಏಷ್ಯನ್ ಗೇಮ್ಸ್ ಗೆ ಏಮ್ ಮಾಡ್ಕೊಂಡು ನೆಕ್ಸ್ಟ್ ಇಯರ್ ಏಷ್ಯನ್ ಗೇಮ್ಸ್ ಬರ್ತಿದೆ. ಅದ್ರ ಥ್ರೂ ನಮ್ಗೀಗ ನ್ಯಾಷನಲ್ಸ್ ಬರ್ತಿದೆ. ಈಗ ಡಿಸೆಂಬರ್ ಅಲ್ಲಿ ನ್ಯಾಷನಲ್ ಸ್ಟಾರ್ಟ್ ಆಗುತ್ತೆ.
ಓಕೆ,
ಅದು ಮುಗ್ದಿದ ತಕ್ಷಣ ಇಂಡಿಯನ್ ಟೀಮ್ ಟ್ರಯಲ್ಸ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಮೇಲೆ ನಮ್ಗೆ ಏಷ್ಯನ್ ಗೇಮ್ಸ್ ಚಾನ್ಸ್ ಸಿಗುತ್ತೆ. ಅದರಿಂದಾಗಿ ನಾವೀಗ ಏಷ್ಯನ್ ಗೇಮ್ಸ್ಗೆ ಫುಲ್ ಫ್ಲೆಡ್ಜ್ ಮಾರ್ನಿಂಗ್ ಒಂದು 4 hours of the training plus 1 hour fitness, ಮತ್ತೆ ಸಾಯಂಕಾಲ ಒಂದು 2.5 hour of the training, mental training ಎಲ್ಲಾನು ಈಗ ಅಟ್ ಪ್ರೆಸೆಂಟ್ ನಾವು ಮಾಡ್ತಾ ಇದೀವಿ.
ಧನ್ವಿ ಪರ್ಫಾರ್ಮೆನ್ಸ್ ಹೇಗಿದೆ, ಅವಳದು ಹೇಗೆ ಅಂತ?
ಧನ್ವಿದು ಪರ್ಫಾರ್ಮೆನ್ಸ್ ಗಿಂತ ಮುಂಚೆ ಅವ್ರ ಡೆಡಿಕೇಶನ್ ಹೇಳ್ಬೇಕು. Very well discipline, super discipline.
Okay,
Early morning 5:30 reporting ಅಂದ್ರೆ 5:30ಗೆ ಇರ್ತಾರೆ. ಅದಾದ್ಮೇಲೆ ಫಿಟ್ನೆಸ್, ಅದಾದ್ಮೇಲೆ ಶೂಟಿಂಗು. ನಮ್ ಕರ್ಕ್ಯುಲಮ್ ಅಲ್ಲಿ ಒಂದು ಸರ್ಟನ್ ಪ್ರೋಗ್ರಾಮ್ ಕೊಡ್ತೀವಿ. ಪ್ರೋಗ್ರಾಮ್ ಕೊಟ್ಮೇಲೆ beyond the program also perform ಮಾಡ್ತಾರೆ. ಆಕ್ಚುಲಿ ಲಿಮಿಟಿಂಗ್ ಆ ಪ್ರೋಗ್ರಾಮ್ ನ ಫಿನಿಶ್ ಮಾಡೋದು it's toughest job. ಆದ್ರೆ ಇವ್ರು ಏನ್ ಮಾಡ್ತಾರೆ, ಪ್ರೋಗ್ರಾಮ್ ನ ಬಿಟ್ಟು ಕೂಡ ಇನ್ನೂ ಸ್ವಲ್ಪ ಅಡಿಷನಲ್ ಎಫರ್ಟ್ ಹಾಕ್ತಾರೆ. ಅದರಿಂದ ಒನ್ ಇಯರ್ ಅಲ್ಲಿ ನ್ಯಾಷನಲ್ ಮೆಡಲ್ ಆಗ್ಲಿಕ್ಕೆ it's a very good. National medal ಗಿಂತ ಅವ್ರ ಪರ್ಫಾರ್ಮೆನ್ಸ್ ನೋಡ್ಕೊಂಡಾಗ ಓವರ್ ಆಲ್ ನಮ್ಗೆ ಹೋಪ್ಸ್ ಜಾಸ್ತಿ, ಇಂಟರ್ನ್ಯಾಷನಲ್ ಅತಿ ಬೇಗನೆ ರೀಚ್ ಆಗ್ತಾರೆ ಅನ್ನೋ ಹೋಪ್ಸ್ ತುಂಬಾ ಚೆನ್ನಾಗಿದೆ.
thank you sir.
Thank you.
ನಿಮ್ಮ ಅಕಾಡೆಮಿದು ನಂಬರ್ ಕೆಳಗಡೆ ಹಾಕಿರ್ತೇನೆ.
Sure.
ಬಹುಶಃ ಇವರನ್ನ ಯಾರಾದ್ರು ಇದ್ದರೆ ಇವರ ಕಾಂಟ್ಯಾಕ್ಟ್ ಹಾಕು, ಶರಣೇಂದ್ರ ಅಂತೇಳಿ ಕೆಳಗಡೆ ಹಾಕಿದ್ದೇನೆ ಡಿಸ್ಕ್ರಿಪ್ಷನ್ ಕಾಂಟ್ಯಾಕ್ಟ್ ಮಾಡಿ. ಯಾರಿಗೆ ಇಂಟ್ರೆಸ್ಟ್ ಉಂಟು ಸ್ವಲ್ಪ ಈ ತರ ಡಿಸಿಪ್ಲಿನ್ ಆಗಿ ಕಲಿಯುವ ಬೇಕು ಅಂತ ಹೇಳ್ತೋಳ ಸರ್. ಸುಮ್ಮನೆ ಬಂದು ಜಾಯ್ನ್ ಆಗುವ ಇದಿಲ್ಲ, ಬಟ್ ಒಳ್ಳೆ ಒಂದು ಏನೋ ಒಂದು ಅಚೀವ್ ಮಾಡೋಕ್ತಿದ್ರೆ ಮಾತ್ರ ಇವ್ರ ಹತ್ರ ಬನ್ನಿ. ಒಳ್ಳೆ ಕೋಚ್ ಒಳ ಇವು. ಯಾಕೆಂದ್ರೆ ಉದಾಹರಣೆಗೆ ನಮ್ಮ Dhavani Kanadaka ಈ ತರದ ಸಾಕಷ್ಟು ಪ್ರತಿಭೆಗೆ ಮುಂದೆ ಬರಲಿ ನಮ್ಮ ಕಮ್ಯುನಿಟಿಯಿಂದ. ಅದಕ್ಕೆ ಹೆಲ್ಪ್ಫುಲ್ ಆಗಿ ನಮ್ಮ ಹಾಕ್ I academy ನಮ್ಮ ಬ್ಯಾಂಗ್ಳೂರಲ್ಲಿ ಇರೋದು ಶರಣೇಂದ್ರ ಸರ್ ಕೂಡ ನಮಗೆ ಸಪೋರ್ಟ್ ಮಾಡುವ ಅಂತ ಹೇಳ್ತಾರೆ. ನಿಮ್ಮ ಅಕಾಡೆಮಿ ಬಗ್ಗೆ, ನಿಮ್ಮ ಸರ್ ಬಗ್ಗೆ ಸ್ವಲ್ಪ ಮಾತಾಡೋದು, ಅವ್ರು ತುಂಬಾ ಒಳ್ಳೆ ಒಳ್ಳೆ ಕಮೆಂಟ್ ಹೇಳಿದೆ ನಿಮ್ಮ ಬಗ್ಗೆ. ಹೇಗಿತ್ತು ಅವರ ಹೆಂಗೆ ನೀವು ಕಲಿಸ್ತೋಳ ಯಾವ ತರ ಎಲ್ಲ ಹೇಳಕ ನಿಮ್ಮ ಗುರುಗಳ?
ನನಗೆ ಅವು ಅಂದರೆ ನನ್ನ ಬ್ಯಾಕ್ ಬೋನ್ ಇದ್ದಂಗೆ ಅವು. ನಾನೀಗ ಮ್ಯಾಚಿಗೆಲ್ಲ ಹೋಗಕನ್ನ ಅಂತೂ ಮೆಂಟಲಿ ಸ್ಟ್ರಾಂಗ್ ಆಗಿ ಅವು ನನ್ನ ಮಾಡುವೆ. ಅಂತೂ ಮ್ಯಾಚಲ್ಲಿ ತಿಳ್ಕಕನ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದಾವೆ. ಆಕ ನನಗೆ ತುಂಬ ಸಪೋರ್ಟ್ ಮಾಡುವೆ ಆ ಟೈಮಲ್ಲಿ.
ನೀವೀಗ ಇಲ್ಲಿ ಯಾಗ ಸ್ಟಾರ್ಟ್ ಮಾಡಿದ್ರಿ ಟ್ರೈನಿಂಗ್, ಯಾವ ತರ ಉಂಟು ನಿಮ್ಮ ಟ್ರೈನಿಂಗ್ ಅಂತ?
ನಾನು ಫಸ್ಟ್ ಅಲ್ಲಿ ಮೈಸೂರಲ್ಲಿ ಸುರೇಶ್ ಸರ್ ತಗೊಳ್ಳ ಅವ್ರ ಹತ್ರ ನಾನು ಪ್ರಾಕ್ಟೀಸ್ ತಕೊಂತಿದ್ದೆ.
ಓಕೆ.
ಅದಾದ್ಮೇಲೆ ನಾನು ಈಗ ಇಲ್ಲಿಗೆ
ಇಲ್ಲಿ ಯಾವಾಗ ಬಂದ್ರೆ, ಇಲ್ಲಿಗೆ ಬಂದ್ರೆ ಬೆಂಗಳೂರಿಗೆ?
ಈಗ 1 ಇಯರ್ ಆಯ್ತು ಬಂದು.
1 ಇಯರ್ ಅಲ್ಲ. ಸೊ ನೀವು ಕಂಪ್ಲೀಟ್ ಸ್ಟಡೀಸ್ ಇಲ್ಲಿ ಮೂವ್ ಆಗಿದ್ದು ಆಮೇಲೆ ಇಲ್ಲಿಗೆ ಜಾಯ್ನ್ ಆದ್ರಿ?
ಹಾಂ ಹೌದು,
ಓಕೆ. ನೀವು ಫಸ್ಟಿಗೆ ಅಕಾಡೆಮಿ ನೋಡಿದ್ರೆ, ಸ್ಕೂಲ್ ನೋಡಿದ್ರೆ?
ನಾವು ಫಸ್ಟ್ ಅಕಾಡೆಮಿ ನೋಡ್ದೆ.
ಅಕಾಡೆಮಿ ನೋಡಿ ಅದಕ್ಕೆ ಹತ್ತಿರ ಇರುವಂತ ಸ್ಕೂಲಿಗೆ ಜಾಯ್ನ್ ಆದ್ರಿ.
ಹೌದು, ಅದಾದ್ಮೇಲೆ ಹಾಂ ಹೌದು
ಸೊ ನಿಮ್ಮ ಫಸ್ಟ್ ಆಪ್ಷನ್ ನಿಮ್ದು ಅಕಾಡೆಮಿ ಶೂಟಿಂಗ್ ಎಲ್ಲ.
ಅಕಾಡೆಮಿ.
ಈಗ ನಾ ಇಲ್ಲಿಗೆ ಬಂದೆ, ಅಕಾಡೆಮಿಗೆ ಬಂದು ನೋಡಿಕೊಂಡು ತುಂಬಾ ಶೂಟಿಂಗ್ ನಾ ಟಿವಿ ನೋಡಿದಾಗಂತೂ ನಿಜವಾಗಿ ಇಲ್ಲ, ಇದು ಇಲ್ಲಿನ ಪ್ರಾಕ್ಟೀಸ್ ಎಲ್ಲ ತುಂಬಾ ಕಷ್ಟ ಉಂಟು. ಸೊ ನಿಮ್ಮ ಪ್ರಾಕ್ಟೀಸ್ ಎಲ್ಲ ಹೆಂಗಿದ್ದದೆ ಅಂತ ಒಂದು ನಂಗೊಂದು ಕ್ಯೂರಿಯಾಸಿಟಿ ಉಂಟು. ಜನಗಳಿಗೆ ಬಹುಶಃ ಕೇಳುವ ಆಸಕ್ತಿ ಇರೋದು, ಹೆಂಗೆ ಇದ್ದದೆ ನಿಮ್ಮ ಟ್ರೈನಿಂಗ್?
ನಮ್ಮದು ಬೆಳಗ್ಗೆ 5:30ಯಿಂದ ಶುರು ಆದ. ಈಗ 5:30ಯಿಂದ ಫಿಟ್ನೆಸ್, ವರ್ಕೌಟು, ಯೋಗ, ಮೆಡಿಟೇಷನ್ ಆ ಥರ ಎಲ್ಲ ಇದ್ದದ.
5:30 ಇಂದಲ್ಲ?
ಒಂದು 7:15 7:30 ತನಕ ಇದ್ದದೆ.
ಓಕೆ.
ಅದಾದಮೇಲೆ ಟೆಕ್ನಿಕಲ್ ಟ್ರೈನಿಂಗ್ ಇದ್ದದೆ, ಫಾಲೋಡ್ ಬೈ ಒಂದು 3 ಅವರ್ಸ್ ಆಫ್ ಪ್ರಾಕ್ಟೀಸ್ ಇದ್ದದೆ. ಮತ್ತು ಸಂಜೆ ಒಂದು 2.5 ಅವರ್ಸ್ ಆಫ್ ಸೆಷನ್ ಇದ್ದದೆ.
ನೀವು ಬೆಳಿಗ್ಗೆ ಅಂದ್ರೆ ಫಸ್ಟ್ ಅವರ್ ಆಫ್ ಮುಗಿಸಿ ನೀವು ಸ್ಕೂಲ್ಗೆ ಹೋದ್ರಿ, ಯಾವ ಥರ ಮಾಡಿದ್ರಿ ಇದು?
ಇಲ್ಲ ಇಲ್ಲ, ನಾನು ಬೆಳಗ್ಗೆ 5:30ಯಿಂದ ಮುಗಿಸ್ಕೊಂಡೆ ಹೋದೆ, ಮಧ್ಯಾಹ್ನ ತನಕ ಇದ್ದು ಹೋದೆ.
ಓಕೆ ಓಕೆ. ಆಮೇಲೆ ವಾಪಸ್ ಈವ್ನಿಂಗ್ ಬಂದಿರಿ ನೀವು ಇಲ್ಲಿಗೆ?
ಈವ್ನಿಂಗ್ ಬಂದೆ.
ಓಕೆ. ಅಂದ್ರೆ ಎಲ್ಲ ಈ ನಿಮ್ದು ಈಗ ಏರ್ ಪಿಸ್ತೂಲ್ ಅಂತ ಹೇಳಿದ್ರೆ ರೈಫಲ್ಸ್ ಅವಳ ಎಲ್ಲಕ್ಕೂ ಒಂದೇ ತರದ ಟ್ರೈನಿಂಗ್ ಅಲ್ಲ, ಏನಾದ್ರು ಡಿಫ್ರೆನ್ಸ್?
ಏರ್ ಪಿಸ್ತೂಲ್ ಮತ್ತು ಏರ್ ರೈಫಲ್ ಅದು ಬೇರೆ ಬೇರೆ ವೆಪನ್, ಸೊ ಅವಕ್ಕೇನೆ ಬೇರೆ ಥರದ್ದು ಇದ್ದದೆ.
ಹ್ಮ್ ಹ್ಮ್ ಬೇರೆ ಟ್ರೈನಿಂಗ್. ಓಕೆ.
ಹಾಂ
ನಿಮ್ಮದು 5:30 ಸ್ಟಾರ್ಟ್ ಆಗಿ ನಿಮ್ಮದೊಂದು ಬೇರೆ ಟೈಪ್ ಅಲ್ಲಿ ಹೋದಲ್ವ ಟ್ರೈನಿಂಗ್.
ಹಾಂ
ಈಗ ಟ್ರೈನಿಂಗ್ ಕೊಟ್ಟವೆ ನಿಮಗೆ, ನಿಮ್ಗೆ ಅನಿಸುವಂತ ಟಫೆಸ್ಟ್ ಪಾರ್ಟ್ ಯಾವುದು ಟ್ರೈನಿಂಗ್ ಅಲ್ಲಿ? ಅಂದ್ರೆ ಏನು ಬೇಕು ಅದು ಆಕ್ಚುಲಿ ಒಬ್ಬ ಶೂಟರ್ ಒಳ್ಳೆ ಶೂಟರ್ ಹಾಕ್ತಾರೆ ಅದು ಯಾವ್ದು?
ಈಗ ಕಷ್ಟ ತೇಳ್ರೆ ಎಲ್ಲನೂ ಕಷ್ಟ ಅದೇ.
ಹ್ಮ್ ಹ್ಮ್
ಈಗ ನಮಗೆ ಒಂದು 6 ಕಂಟಿನ್ಯೂಸ್ ಆಗಿ 6 ಅವರ್ಸ್ ಪ್ರಾಕ್ಟೀಸ್ ಮಾಡೋಕ್ಕೂ ತೇಳ್ರೆ ನಮ್ಮ ಬಾಡಿ ಕಂಡೀಷನಲ್ಲಿ ಇರಬೇಕು ನಾವು ಸೊ ಅದಕ್ಕೆ ನಾವು ಬೆಳಗ್ಗೆ ಫಿಟ್ನೆಸ್ ಎಲ್ಲ ಮಾಡಬೇಕು.
ಹ್ಮ್
ಮತ್ತು ಶೂಟಿಂಗ್ ತೆಳೆದು ಅಂದರೆ ಫುಲ್ ಕಾನ್ಸಂಟ್ರೇಷನ್ ಫೋಕಸ್ ಮಾಡಿ ಗೇಮ್, ಈ ಗೇಮ್, ಅದಕ್ಕೆ ನಾವು ಫೋಕಸಿಗೆ ನಾವು ಬೆಳಗ್ಗೆ ಯೋಗ, ಮೆಡಿಟೇಷನ್, ಮಂತ್ರಾಸ್ ಆ ಥರದ್ದೆಲ್ಲ ಹೇಳಿಕದೆ ನಮ್ಗೆ ಮೆಂಟಲಿ ಸ್ಟ್ರಾಂಗ್ ಆಗಿರೋಕು ಮತ್ತು ಸ್ಟೇಬಲ್ ಆಗಿರೋಕು.
ಹ್ಮ್ ಮೆಂಟಲಿ ಒಂದು ಸ್ಟೇಬಲ್ ಆಗಿರುತ್ತಲ್ಲ. ಹ್ಮ್ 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 ಹ್ಮ್
ಮತ್ತು ಈಗ ಮ್ಯಾಚ್ ತೆಳೆದು ಅಲ್ಲಿ ಪ್ರೆಷರ್ ಬಂದದೆ, ಆಂಗ್ಸೈಟಿನೂ ಬಂದದೆ.
ಹೌದು, ನಾವು ನೋಡೋಕೆ ಬಂದದೆ, ಇನ್ನು ನೀವು
ಹಾಂ ಸೊ ಅದು ಹೆಂಗಂತಂದ್ರೆ 60 ಶಾಟ್ಸ್ ಬ್ಯಾಟಲ್ ತರ, ಒಂದು ಪಾಯಿಂಟುನು ನಮಗೆ ಅಷ್ಟು ವ್ಯಾಲ್ಯೂ ಇದ್ದದೆ ಅದರಲ್ಲಿ.
60 ಒಂದು
60 ಶಾಟ್ಸ್. ಸೊ ಅದ್ರಲ್ಲಿ ಒಂದು ಪಾಯಿಂಟುನು ವ್ಯಾಲ್ಯೂ ಇದ್ದದೆ. ಸೊ ಆ ಟೈಮಿಗೆ ನಮ್ಮ ಫಸ್ಟಿಂದನೂ ನಾವು ನಮ್ಮ ಮೈಂಡನ್ನು ಕಾಮ್ ಆಗಿ ಲಾಸ್ಟ್ ತನಕ ಅದೇ ತರ ಮೇಂಟೈನ್ ಮಾಡಬೇಕು.
ಎಷ್ಟು ಡ್ಯೂರೇಷನ್ ಎಷ್ಟು ಇರ್ತದೆ ನಿಮ್ಮ ಶೂಟಿಂಗ್? ಅಂದ್ರೆ 60 ಶಾಟ್ ಅಂತ ಹೇಳಿದ್ರಲ್ಲ?
ಅದು 1.5 ಅವರ್ಸ್ ಇದ್ದದೆ.
ಸೊ 1.5 ಅವರ್ ನೀವು ಅಕ್ಯುರೇಸಿ ಬೇಕು ಅದು ನಿಮ್ಮ ಅಲ್ಲ.
30 ಮಿನಿಟ್ಸ್ ಇದ್ದದೆ. ಸೊ ಅಲ್ಲಿ ತನಕ ಅಷ್ಟು ತನಕ ಇದೆ.
ಅದೆಲ್ಲ ನಿಮಗೆ ಬೆಳಿಗ್ಗಿಂದ ಆ ಟ್ರೈನಿಂಗ್ ಬಂದದೆ ಅದೆಲ್ಲ ಕಲಿಯುವಂತ ಎಲ್ಲ.
ಅದೆಲ್ಲ ಬಂದದೆ.
ಈಗ ಬಹುಶಃ ನಾ ಆಗಿರೋದು, ನೀವಾಗಿರೋದು ನೋಡ್ತಿರೋ, ನಾವು ಒಲಿಂಪಿಕ್ಸ್, ಏಷ್ಯನ್ ಗೇಮ್ಸ್ ಬಾಕಣ್ಣೆ ಆ ಟಿವಿಲಿ ಒಂದ್ಸಲ ನೋಡುವೆ. ಬಹುಶಃ ಕೆಲವೊಂದು ಮಿಸ್ ಮಾಡುವೆ, ಕೆಲವೊಂದು ಜನ ನೋಡುವೆ. ಸೊ ಅದ್ರಲ್ಲಿ ಆ ಲಾಸ್ಟ್ ಲಾಸ್ಟ್ ರೌಂಡ್ ಹೋಗ್ತಾ ಇದ್ದಂಗೆ ತುಂಬಾ ಪ್ರೆಷರ್ ನಾವ್ಗೆ ಬಂದದೆ, ನಾವ್ಗೆ ಒಂಥರ ಶೂಟ್ ಮಾಡುವೆನಾ ಇಲ್ಲೇನ ಅದೇನೋ ತುಂಬಾ ನಂಬರ್ಸ್ಲಿ ಇದ್ದದೆ. ಸೊ ಆ ಪ್ರೆಷರ್ನ ಹೆಂಗೆ ನೀವು ಇದು ಮಾಡಿರಿ ಅಂತ?
ಮ್ಯಾಚ್ ಅಲ್ಲಿ ಪ್ರೆಷರು ಬಂದದೆ, ಆಂಗ್ಸೈಟಿ ಎಲ್ಲ ಬಂದದೆ, ಥಾಟ್ಸ್ ನಾಗ ನಂಗೆ ಥಾಟ್ಸ್ನು ಬಂದದೆ. ಸೊ ಆ ಟೈಮಲ್ಲಿ ನಾನು ನನಗೇನೆ ಮೆಚೂರ್ ಆಗಿ ನಾನು ಆನ್ಸರ್ ಮಾಡ್ಕೊಂಡೆ. ಅದಾದ್ಮೇಲೆ ನಾನು ಡೀಪ್ ಬ್ರೆತ್ ತಕೊಂಡು ರಿಲ್ಯಾಕ್ಸ್ ಮಾಡ್ಕೊಂಡೆ ನನ್ನನ್ನು. ಮತ್ತೆ ನನ್ನ ಹತ್ರ ಅಲ್ಲಿ ಕೋಚ್ ಶರಣ್ ಸರ್ ಇದ್ದಾವೆ ನನ್ನ ಹತ್ರನೇ. ಸೊ ಆ ಟೈಮಿಗೆ ನಾನು ಅವ್ರ ಜೊತೆ ಹೋಗ್ಬಿಟ್ಟು ಡಿಸ್ಕಸ್ ಮಾಡ್ಕೊಂಡೆ.
ಅಂದ್ರೆ ಸ್ವಲ್ಪ ಕೂಡ ಹೆದರಿಕೆ ಇಲ್ಲ, ಒಂದು ಮಿಸ್ ಶಾಟ್ ಬಂದ್ರು ಕೂಡ ಹೆದರಿಕೆ ಇಲ್ಲ ಅದರಲ್ಲಿ. ಅಂದ್ರೆ ಸ್ವಲ್ಪ ಕಾಮ್ ಆಗಿರೋಕು ಆ ಟೈಮಲ್ಲಿ. ಈಗ ನಮ್ಮ ಸಾಮಾನ್ಯ ಎಲ್ಲರ ಪೇರೆಂಟ್ಸ್ ಎಂಟೈರ್ ಯಾವ ಇದಿಲ್ಲ, ಅವಕ್ಕೊಂದು ಇದೆ. ಈಗ ಇವಳ ಗೇಮ್ಸ್ ಕಳಿಸಿರಿ, ಇವಳು ಓದುದೆ ಆಗ ಬರೀದೆ ಆಗ ಅಂತ ಹೇಳುವೆ, ಅಥವಾ ನಾವು ಕ್ರೀಡಾಡಿಗೆ ಹೋದ್ರೆ ನಾವು ಬೈದೇವೆ, ನೀವು ಅಲ್ಲಿ ನೀವು ಎಜುಕೇಶನ್ ಏನು ಕತೆ ಅಂತ. ಸೊ ನೀವು ಯಾವ ತರ ಬ್ಯಾಲೆನ್ಸ್ ಮಾಡಿರಿ ಈ ಟ್ರೈನಿಂಗ್ ಮತ್ತೆ ನಿಮ್ಮ ಎಜುಕೇಶನ್ ಯಾವ ತರ ಬ್ಯಾಲೆನ್ಸ್?
ನನ್ನ ಸ್ಕೂಲಿಂದ ಅವು ಪರ್ಮಿಷನ್, ಅಟೆಂಡೆನ್ಸ್ ಎಲ್ಲ ಕೊಟ್ಟವೆ. ಮತ್ತೆ ನಾನು ಮನೇಲೆ ನಾನೇ ಓದ್ಕೊಂಡೆ, ಸೆಲ್ಫ್ ಸ್ಟಡಿ ಮಾಡ್ಕೊಂಡೆ. ಮತ್ತೆ ಅಮ್ಮ ಇದ್ದಾವೆಲ್ಲ, ಸೊ ಅವು ನಂಗೆ ಹೆಲ್ಪ್ ಮಾಡುವೆ ಓದೋದಲ್ಲೆಲ್ಲ.
ಸೊ ನೀವು ಎಕ್ಸಾಮ್ ನಿಮ್ದು ಕೂಡ ಎಲ್ಲಿ ಕೂಡ ಲ್ಯಾಗ್ ಬಾದ್ ಅಂತ ಅಂತಿಲ್ಲ, ನೀವು ಸ್ಟಡಿ ಮಾಡಿಕೊಂಡೇ ಹೋದಿರಿ.
ಇಲ್ಲ, ಇಲ್ಲ.
ಈ ಪ್ರಾಕ್ಟೀಸ್ ಬಗ್ಗೆ ನೀವು ಅಟೆಂಡೆನ್ಸ್ ಸ್ವಲ್ಪ ಇದು ಮಾಡಿಕೊಂಡು.
ಅವು ಕೊಟ್ಟವೆ.
ಓಕೆ, ಅಂದ್ರೆ ಅವು ಅಲ್ಲಿ ಸ್ಕೂಲ್ ಕೂಡ ನೀವು ಇಂಥ ಸ್ಪೋರ್ಟ್ಸ್ ಮುಂದೆ ಇರೋಕೆ ಸಪೋರ್ಟ್ ಮಾಡುವಂತ ಸಿಸ್ಟಮ್ ಉಂಟಲ್ಲಿ?
ಅವು ಯಾರೆಲ್ಲ ಈಗ ಸ್ಪೋರ್ಟ್ಸ್ ಅಲ್ಲಿ ಅಚೀವ್ ಮಾಡ್ತಾಳೋ ಅಂದರೆ ಅವಕ್ಕೆಲ್ಲ ಪರ್ಮಿಷನ್ ಆ ಥರ ಎಲ್ಲ ಕೊಟ್ಟವೆ.
ಓಕೆ, ಅಟೆಂಡೆನ್ಸ್ ಎಲ್ಲ ನೀವು ಏನು ಪ್ರಾಬ್ಲಮ್ ಆಗಿಲ್ಲ.
ಎಲ್ಲ
ಯಾರು ಟ್ರೈ ಮಾಡೋ ಕೂಡ ನೋಡಿ, ಪ್ರಾಪರ್ ಇವು ಆನ್ಸರ್ ಕೊಟ್ಟೋಳು. ಕೆಲವೊಂದು ಸ್ಕೂಲ್ಗಳಲ್ಲಿ ನೀವು ಅಟೆಂಡೆನ್ಸ್ ಕೂಡ ನಿಮಗೆ ಪ್ರೊವೈಡ್ ಮಾಡಬೇಕು, ಬಟ್ ನೀವು ಅಚೀವ್ ಮಾಡ್ತಾ ಇರೋಕು ಸ್ಪೋರ್ಟ್ಸ್ಲಿ ಬರ್ತಿರೋಕೆ ಎಲ್ಲ ಕೆಲವು ಸ್ಕೂಲ್ಗೆ ಸಪೋರ್ಟ್ ಮಾಡುವೆ. ಧನ್ವಿಗೆ ಅಂತರ ಯಾವ್ದು ಪ್ರಾಬ್ಲಮ್ ಆಗ್ತಿಲ್ಲ. ಇವಳು ಮತ್ತೆ ಎಜುಕೇಶನ್ ಕೂಡ ಇವಳು ಹಿಂದೆ ಬಿತ್ತಲಿಲ್ಲ ಸರ್. ಇವಳು ಸೆಲ್ಫ್ ಸ್ಟಡಿ ಮಾಡ್ತಾ ಸೀದಾ ಸೀದಾ ಎಕ್ಸಾಮ್ಲೆಲ್ಲ ಒಳ್ಳೆ ಮುಂಚೂಣಿಲೆ ಉಟ್ಟು ಅದರೊಟ್ಟೊಟ್ಟಿಗೆ ಇನ್ನು ನಮ್ಮ ಸಮುದಾಯದಿಂದ ನೆಕ್ಸ್ಟ್ ಒಂದು ಮೆಡಲ್ ಬಾವ ಚಾನ್ಸಸ್ ಇದ್ದದೆ. ಆಮೇಲೆ ಹೆಮ್ಮೆಯ ವಿಶೇಷ ಆಗುವ ವಿಷಯ ಆದ ಸದ್ಯದಲ್ಲಿ. ಸೊ ಇನ್ನಷ್ಟು ಕೆಲವು ಮಾತಾಡಿ ಇವಳೊಟ್ಟಿಗೆ. ನನ್ನೊಟ್ಟಿಗೆ ಅವಳು ಕಾನಡ್ಕ ಆಶಾ ಹನೀಶ್ ಅವು. ನಮಸ್ಕಾರ ನಿಮಗೆ.
ನಮಸ್ತೆ.
Dhavani Kanadaka ಅವರ ಅಮ್ಮ ಇವು. ಇವೇ ಬ್ಯಾಕ್ ಬೋನ್ ಆಗಿ ನಿಂತುಕೊಂಡು ಅವಳ ಒಂದು ಈ ಸಕ್ಸಸ್ಗೆ ಕಾರಣಕರ್ತರು ಇವೆ. ಹೆಂಗೆ ನಡೀತೊಟ್ಟು ಅವಳ ಇದು, ಮತ್ತೆ ನೀವೇ ಹೆಂಗೆ ಸಪೋರ್ಟ್ ಮಾಡ್ತೊಳರಿ, ಏನು ಡ್ರೀಮ್ ಏನು ನಿಮ್ಮದ್ರಲ್ಲಿ ಹೇಳಕ್ ನೀವು?
ಓಕೆ, ನನ್ನ ಮಗಳು ಸಣ್ಣವಳು ಫೋರ್ತ್ ಅಲ್ಲಿ ಇರ್ಕಾಕನೆ ಸ್ಟಾರ್ಟ್ ಮಾಡ್ದು. ಆಕ್ಚುಲಿ ಅವಳು ಫೆನ್ಸಿಂಗ್ ಅಲ್ಲಿ ಇತ್ತು, ಫೆನ್ಸಿಂಗ್ ಮಾಡ್ತಾ ಇತ್ತು. ಅದಾದ್ಮೇಲೆ ನನ್ನ ಹಸ್ಬೆಂಡ್ ಹನೀಶ್ ಅವು ಎಂತ ಮಾಡ್ದು, ಏರ್ ಗನ್ಲಿ ಸ್ವಲ್ಪ ಅವಳನ್ನ ಶಾಟ್ಸ್ ಎಲ್ಲ ಹೊಡಿಸ್ತಿದ್ದು. ಸೊ ಅವಳು ಚೆನ್ನಾಗಿ ಹೊಡೆಯತ್ತಿತ್ತು, ಸ್ವಲ್ಪ ದೂರಲ್ಲೆಲ್ಲ ಇಟ್ಟು ಹಾಗೆ ಸುಮ್ಮನೆ ಬಾಟ್ಲಿಯಲ್ಲಿ ಕಲ್ಲೆಲ್ಲ ಇಟ್ಟುಬಿಟ್ಟು ಅಲ್ಲಿಗೆ ಹೊಡಿತ ಹೇಳೋದು. ಆಗ ಅವಳು ಅದಕ್ಕೆ ಟಚ್ ಮಾಡ್ತಿತ್ತು. ಸೊ ಆಗ ಅನ್ಸಿತ್ತು, ಓಕೆ, ಅವಳಿಗೆ ಏನೋ ಒಂದು ಇಂಟ್ರೆಸ್ಟ್ ಉಟ್ಟು ಮತ್ತೆ ಏಮ್ ಲಾಯ್ಕ ಬರ್ತಾ ಇತ್ತು ಅವಳು. ಮತ್ತೆ ಅವಳ್ದು ಅಲ್ಲಿ ಲೋಕಲ್ ಯಾವ್ದಾದ್ರು ಕಾಂಪಿಟಿಷನ್ಸ್ ಹಾಕಕ್ಕನೆಲ್ಲ ಅವಳನ್ನ ಕರ್ಕೊಂಡು ಹೋಗಿ ಅವಳನ್ನ ಮೋಟಿವೇಟ್ ಮಾಡ್ತಿದ್ದು. ನಾವಿಬ್ರಳ ಜೊತೆಗೆ ಹೋಗ್ತಿದ್ದು. ಸೊ ಆಗ ಪಾಯಿಂಟ್ ಟು ಕೋವಿಲಿ ಕಾಯಿ ಗುಂಡು ಹೊಡೆಯೋದು ಅಂತದೆಲ್ಲ ಬಾರಿ ಉಟ್ಟಲ್ಲ.
ಊರ್ ಕಡೆ ಎಲ್ಲ ಜಾಸ್ತಿ ಇದ್ದದೆ.
ಕೊಡಗ್ಲಿ, ಹೌದು ಹೌದು ಹೌದು.
ದೇವಸ್ಥಾನಲ್ಲಿ ಕೂಡ ಕೆಲವೊಂದು ಹಬ್ಬಗಳಲ್ಲಿ ಕಾಯಿ ಗುಂಡು ಹೊಡಿದಂಥದ್ದೆಲ್ಲ ಉಂಟು.
ನೋಡಿದ್ದು, ಹೌದು ಹೌದು.
ಅಲ್ಲಿಗೆಲ್ಲ ಕರ್ಕೊಂಡು ಹೋಗಕ್ಕನ ಅವಳಿಗೆ ಒಂಥರ ಖುಷಿ ಅನ್ಸ್ತಿತ್ತು, ಓ ನಾನು ಸಹ ಹೊಡಿಯೋಕು ಅಂತ ಹೇಳುವಂಥದ್ದು. ಅದಾದ್ಮೇಲೆ ಮನೇಲಿ ಕೋವಿಗ ಎಲ್ಲ ಅವಳು ಹಂಗೆ ಏರ್ ಗನ್ಲಿ ನಮ್ಮ ಇವು ಪ್ರಾಕ್ಟೀಸ್ ಮಾಡಿಸ್ತಿದ್ದು. ಅದಾದ ಮೇಲೆ ಅವಳನ್ನ ನಾವು ಸ್ಟಾರ್ಟಿಂಗ್ ಮೈಸೂರಲ್ಲೇ ಇದು ಮಾಡಿ ಪ್ರಾಕ್ಟೀಸಿಗೆ ಸ್ಟಾರ್ಟ್ ಮಾಡ್ದು. ಮತ್ತೆ ಅವಳದು ಯಾಗ ನ್ಯಾಷನಲ್ಸ್ ಆಯ್ತು, ಮತ್ತೆ ನಾವು ಬ್ಯಾಂಗ್ಳೂರ್ ಇಲ್ಲಿಗೆ ಬಂದು HAWK-EYE ಇದಕ್ಕೆ ಬಂದ.
ಓಕೆ, ಶಿಫ್ಟ್ ಅಂದ್ರೆ ಈ ಕಡೆ.
ಸೊ ಅವಳು ತುಂಬಾ ಲಾಯ್ಕ ಮಾಡಿಕೊಂಡ್ ಬಾತ್, ಮುಂದೆ ಮುಂದಕ್ಕೆ ಬಾತ್. ಹಾಗೆ ನಾವು ಕೂಡ ಸಪೋರ್ಟ್ ಕೊಟ್ಟು ಮಕ್ಕ ಒಂದು ಮುಂದಕ್ಕೆ ಬಾಕಕ್ಕನ ಅದಕ್ಕೆ ಕರೆಕ್ಟ್ ಆದ ನಾವು ಸಪೋರ್ಟ್ ಕೊಟ್ಕೊಂಡ್ ಬಂದರೆ ಅವಕ್ಕೆ ಇನ್ನೂ ಆ ಪಾತ್ ಕ್ಲಿಯರ್ ಆದೆ ಅಂತ ನಮಗೆ ಅನ್ಸಿತ್ತು.
ಕ್ಲಿಯರ್ ಇದೆ, ಹೌದು.
ಹಾಗೆ ನಮಗೆ ಊರವು ನೆಂಟ್ರಗ ನಮ್ಮ ಮನೆವು ಎಸ್ಪೆಷಲಿ ಅವೆಲ್ಲ ಹೇಗೆ ಹೇಳ್ತಿದ್ದೋ ಅಂತ ಹೇಳಿದ್ರೆ, ಹೌದು ನಮ್ಮ ಮನೆ ಹೆಸರು ಇನ್ನೂ ಎತ್ತರಕ್ಕೆ ಹೋಗು, ಬರೀ ಡಿಸ್ಟ್ರಿಕ್ಟ್ ಈ ಲೆವೆಲ್ ಅಲ್ಲ, ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ಗೆ ಪೋಯಿ ತಕೊಂಡ್ ಪೋಯಿ ನಾವು ನಿಮಗೆ ಸಪೋರ್ಟ್ ಮಾಡ್ವೆ. ಅವಳು ಹಾಲಿಡೇಸ್ ಬಂದು ನಾವು ಊರಿಗೆ ಬಾಕಕ್ಕನೆಲ್ಲ ಅವಳನ್ನ ಕರೆದು ಮನೆಗೆ ಬಂದು ಮಾತಾಡ್ಸಿ ಹೋದವೆ.
ಹ್ಮ್ ಹ್ಮ್ ಹ್ಮ್.
ಏನಾದ್ರು ನಮ್ಮ ಮನೇಲಿ ತಿಂಡಿ ಮಾಡಿಬಿಟ್ಟು ಮನೆಗೆ ತಂದು ಕೊಟ್ಬಿಟ್ಟು ಹೋದವೆ. ಸೊ ಅಷ್ಟು ಒಂದು ಅದು ಕೂಡ ಅವಳಿಗೆ ಒಂದು ಮೋಟಿವೇಶನ್ ಕೂಡ.
ಹೌದು ಹೌದು ಹೌದು
ಸೊ ಇಲ್ಲಿಂದ ಊರಿಗೆ ಹೋಗಕ್ಕನ ಊರ್ಲಿ ಮಾಡುವಂತ ತಿಂಡಿಗೆ ತಂದು ಕೊಡೋದುಂಟಲ್ಲ, ಅದು ಬೇರೆ ಫೀಲ್.
ಹೌದು ಹೌದು ಹೌದು.
ಸೊ ಹಾಗೆ ಪ್ರತಿ ಒಂದ್ರಲ್ಲಿನೂ ಪ್ರತಿಯೊಬ್ಬರು ಅವಳಿಗೆ ತುಂಬಾ ಸಪೋರ್ಟ್ ಮಾಡ್ತಾ ಬರ್ತಾವಳು. ಬರೀ ನಾವು ಒಬ್ಬರೇ ಅಲ್ಲ, ಅವಳಿಗೆ ನಮ್ಮ ಒಬ್ಬರದೇ ಅವಳಿಗೆ ಮೋಟಿವೇಶನ್ ಅಂತಲ್ಲ, ಪ್ರತಿಯೊಬ್ಬರು ನೆಂಟರು, ನಮ್ಮ ಮನೆವು, ಊರವು ಪ್ರತಿಯೊಬ್ಬರು ಕಾಲ್ ಮಾಡಿ ವಿಶ್ ಮಾಡುವೆ.
ಹ್ಮ್ ಹ್ಮ್.
ಸೊ ಆಗ ಅವಳ ಆ ಡ್ರೀಮ್ಸಿಗೆ ಅವಳು ಹೇಳ್ದೆ, ನನ್ನ ಡ್ರೀಮ್ಸಿಗೆ ರೆಕ್ಕೆ ಪುಕ್ಕೆ ಎಲ್ಲ ಬಂದಂಗ ಅದೇ ತಿಳಿತ, ಖುಷಿ ಕೊಟ್ಟಂಗ ಅದೇ ತಿಳಿತ.
ಖುಷಿ ಕೊಟ್ಟಂಗೆ ಒಂದು ಸೈಡ್ ಅಂತಲ್ಲ. ಹೌದು ಹೌದು. ಬಹುಶಃ ಇನ್ನೊಂದು ವಿಷಯ ಅಂದ್ರೆ ಈ ಮನೆಯು ಕೂಡ ಹಿಂಗೆ ಒಂದು ಸಪೋರ್ಟ್ ಮಾಡಬೇಕು. ಅದು ಎನ್ವೈರ್ಮೆಂಟ್ ಒಂದು ಕ್ರಿಯೇಟ್ ಆದ್ರೆ ಮಕ್ಕಳಿಗೆ ಒಂದು ಫ್ರೀ ಆಗಿ ಹೋಗ್ತದೆ.
ಹೌದು
ಯಾಕಂದ್ರೆ ಈ ಒಬ್ಬನ್ ಏನೋ ಒಂದು ಕಲಿ ಕುದುರೆ ಇರ್ತದೆ, ಬಟ್ ಅವನ ನೀವು ಓದು ಮಾರ್ರೆ, ಇದಕ್ಕೆ ಯಾಕೆ ಹೋದೆ ಅಂತ ಸ್ವಲ್ಪ ಆಗ ಅವಂಗೆ ಆದ್ರೆ ಓಕೆ, ನಾ ಇದು ಮಾಡಕ ಅದು ಮಾಡಕ ಅಂತ ಡೌಟ್ ಇದ್ದದೆ.
ಹೌದು ಹೌದು
ಸೊ ಮಕ್ಕಳಿಗೆ ಯಾವ್ದು ಇಂಟ್ರೆಸ್ಟ್ ಉಂಟು ಅದನ್ನ ನೀವು ಪ್ರಾಪರ್ ಆಗಿ ಕ್ಲಿಯರ್ ಮಾಡಿ ಕೊಟ್ರೆ ಅವರ ಡ್ರೀಮ್ ಕಡೆಗೆ ಸುಲಭವಾಗಿ ಹೋಗ್ತದೆ ಅಂತ.
ಹೌದು. ಮತ್ತೆ ಎಸ್ಪೆಷಲಿ ಎಂತ ಹೇಳಿದ್ರೆ, ಈಗ ಹಳ್ಳಿಯಲ್ಲಿ ಇರ್ಕಾಕನ ಮಕ್ಕಳಿಗೆ ನಮ್ಗೀಗ ಪ್ರತಿಯೊಂದಕ್ಕೂ ನಮ್ಮದೀಗ ಮರ್ಗೋಡಿಂದ ಒಂದು 2-3 ಕಿಲೋಮೀಟರ್ಸ್ ಒಳಗಡೆ ಬಾಕು ನಮ್ಮ ಕಾನಡ್ಕ ಮನೆಗೆ. ಸೊ ಎಂತ ಹೇಳಿದ್ರೆ ನಮಗೆ ಏನೇ ಒಂದು ಕಲಿಯೋಕು ಹೇಳಿದ್ರೆ ನಾವೀಗ ಮಡಿಕೇರಿಗೆ ಬಾಕು, ಈಗ ಒಂದು ಡ್ಯಾನ್ಸ್ ಕ್ಲಾಸಿಗೆ ಸೇರ್ಸೋಕು ಹೇಳಿದ್ರು ಮಡಿಕೇರಿಗೆ ಬಾಕು, ಎಂತಕ್ಕಾದರೂ ಮಡಿಕೇರಿಗೆ ಬಾಕು. ಸೊ ಆ ಪರಿಸ್ಥಿತಿ ಇರ್ಕಾಕನ ನಾವು ಊರಲ್ಲೇ ಇದ್ದುಕೊಂಡು ನಾವು ಸಾಧನೆ ಮಾಡೋಕ್ಕಾದ್ರೆ ಸ್ವಲ್ಪ ಕಷ್ಟ. ಸೊ ಅದರಿಂದಾಗಿ ನಾವೆಂತ ಮಾಡ್ದ, ಇವಳನ್ನ ಓಕೆ ನಾವು ಹೊರಗಡೆ ಹೋಗಿ ತಿಳಿತಾ ಹಂಗೆ ನಾನೀಗ ಅವಳ ಜೊತೆ ಹಸ್ಬೆಂಡ್ ಕೂಡ ಇದ್ದಾವೆ ಇಲ್ಲಿ. ಸೊ ನಾನು ಊರ್ಲಿದ್ದಾನೆ ಕೆಲವು ಸಮಯ, ಇಲ್ಲ ತಿಳಿದ್ರೆ ಅವು ಇಲ್ಲಿ ಬಾಕಕ್ಕನ ಅವು ಇಲ್ಲಿ ಇದ್ದಾವೆ ಮಗಳ ಜೊತೆ. ಹಾಗೆ ನಾನು ನನ್ನ ಹಸ್ಬೆಂಡ್ ಇಬ್ಬರಳು ತುಂಬಾ ಅವಳಿಗೆ ಸಪೋರ್ಟ್ ಮಾಡ್ತಾವಳ.
ನೀವು ಕಮ್ಯುನಿಟಿ ನಾವು ಸಪೋರ್ಟ್ ಮಾಡ್ತೋದಕ್ಕೆ ನಂಗೊಂದು ಒಂದು ವಿಷಯ ಹೇಳೋಕೆ ಆಸಕ್ತಿ. ನಂಗೆ ಆಕ್ಚುಲಿ ನಿಮ್ಮ ಕಾಂಟ್ಯಾಕ್ಟ್ ಇತ್ತಿಲ್ಲ, ನಂಗೆ ಹರೀಶ್ ಗೌಡ ಕಂಬಳವು ನಿಮ್ಮ ಕಾಂಟ್ಯಾಕ್ಟ್ ಮಾಡಿ ಕೊಟ್ಟು, ಬಹುಶಃ ಹರೀಶ್ ಗೌಡ ಕಂಬಳವು ಸ್ವಲ್ಪ ಈ ತರ ಕಮ್ಯುನಿಟಿಲಿ ಒಳ್ಳೆ ಇದು ಮಾಡ್ತಾಳ ಅಂತ ಕಂಡದೆ.
ಹೌದು ಹೌದು.
ಅವ್ರ ಬಗ್ಗೆ ಒಂದು ಅನಿಸಿಕೆ ಇದ್ರೆ?
ಅವು ಆಕ್ಚುಲಿ ಅವಕ್ಕೂ ನನಗೂ ಗೊತ್ತಿತ್ಲೆ, ಅವರ ಹೆಸರು ಕೂಡ ನನಗೆ ಗೊತ್ತಿತ್ಲೆ. ಅವಳು ನನ್ನ ಮಗಳಿಗೆ ಯಾಗ ನ್ಯಾಷನಲ್ ಮೆಡಲ್ ಬಾತ್ ಈಗ ಮೊನ್ನೆ. ಸೊ ಆಗ ಅವು ನನಗೆ ಕಾಲ್ ಮಾಡ್ದು, ಅವು ನನ್ನ ನಂಬರ್ನ ಮರ್ಗೋಡು ಒಬ್ಬರ ಪರಿಚನ ಸೋನಿ ತಿಳಿತ ಅವು ಅವ್ರಿಗೆ ಫಾರ್ವರ್ಡ್ ಮಾಡ್ದು ಫೋಟೋಸ್ ಇದೆಲ್ಲ. ಸೊ ಅವರ ಮುಖಾಂತರ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಅವು ಫೋನ್ ಮಾಡ್ದು. ಆಗ ನನಗೆ ಎಂತ ಅನ್ಸಿತ್ತು ಅಂದ್ರೆ, ಎಲ್ಲವೂ ಅವರವರ ಲೈಫ್ ಸ್ಟೈಲಲ್ಲಿ ಬ್ಯುಸಿ ಇದ್ದಾವೆ. ಎಸ್ಪೆಷಲಿ ಬ್ಯಾಂಗ್ಳೂರ್ ಅವಂತೂ ಇನ್ನೂ ಬ್ಯುಸಿ ಇದ್ದಾವೆ.
ಬಿಸಿದ್ದಾರೆ.
ಯಾಕೆ ಅವಕ್ಕೆ ಒಂದಲ್ಲ ಒಂದು ಕೆಲಸ ಬೇರೆ, ಬಟ್ ಅಂತೂ ಇಂಥ ಒಂದು ನಮ್ಮ ಕಮ್ಯುನಿಟಿ ಮಕ್ಕ ಹಿಂಗೆ ಮುಂದೆ ಬಾಕಕ್ಕನ ಅವರ ಒಂದು ಅಚೀವ್ಮೆಂಟ್ ಅನ್ನ ತಕೊಂಡು ಅವಕ್ಕೆ ಕಾಲ್ ಮಾಡುವಂಥದ್ದಾಗ್ಲಿ, ಅವರ ಫೋಟೋಸ್ ಅನ್ನ ತಕೊಂಡು ಅವ್ರನ್ನ ಎನ್ಕರೇಜ್ ಮಾಡುವಂಥದ್ದಾಗ್ಲಿ.
ಕೆಲಸ ಇದ್ದೇ ಬೇರೆ. ಹೌದು ಹೌದು, ಎನ್ಕರೇಜ್ ಮಾಡೋದು.
ನನ್ನ ಮಗಳಿಗೆ ಎಂತ ಎಷ್ಟೆಲ್ಲ ಎನ್ಕರೇಜ್ ಸಿಕ್ಕಿತ್ತು ಹೇಳ್ರೆ, ಅವು ಮಾತಾಡ್ಕಾಕ ನಾವು ನನ್ನ ಮಗಳ ಜೊತೆ ಮಾತಾಡ್ದು ಆಗ ಅದರ ಎನ್ಕರೇಜ್ಮೆಂಟೇ ಬೇರೆ. ಇವನ್ ನಾವು ಕಾಲ್ ಮಾಡ್ಬಿಟ್ಟು ಹೇಳ್ದು, ನಿಮ್ಮ ಕೋಚ್ ಜೊತೆ ನಾನು ಮಾತಾಡ್ನೆ ಅಂತ. ಸೊ ಅವಕ್ಕೂ ಕಂಗ್ರಾಟ್ಸ್ ಹೇಳ್ದು.
ಓ,
ಸೊ ಆ ತರ ಮಾಡುವಂತಹ ಮನೋಸ್ಥಿತಿ ಇರುವಂತಹವು ಇನ್ನೂ ಬರ್ಲಿ ಅಂತ ಹೇಳುವಂಥದ್ದು ನಾನು ಹೇಳಿದೆ.
ಬರ್ಲಿ ಅಂತ ನಮ್ಮ ಹೌದು ಹೌದು ಹೌದು.
ಆಗ ನಮ್ಮ ಕಮ್ಯುನಿಟಿ ಇದರಿಂದ ಇನ್ನೂ ಜಾಸ್ತಿ ಜಾಸ್ತಿ ಕ್ರೀಡಾಪಟುಗ ಮತ್ತೆ ಬೇರೆ ಯಾವುದೇ ಫೀಲ್ಡ್ ಅಲ್ಲಾದ್ರೂ ಇಂಥ ಎನ್ಕರೇಜ್ಮೆಂಟ್ ಸಿಕ್ಕಿದ್ರೆ ಮಕ್ಕ ಏನ್ ಬೇಕಾದ್ರೂ ಅಚೀವ್ ಮಾಡುವೆ ಅಂತ ಹೇಳಕ್.
ಧನ್ವಿಗೆ ಸಪೋರ್ಟ್ ನೀವು ಮಾಡ್ತಾಳೆ, ನಾವೆಲ್ಲವೂ ಮಾಡುವೆ. ಅವಳ ಫ್ಯೂಚರ್ ಒಳ್ಳೇದೇ ಇರಲಿ. ಹಾಗೆ ಅವಳು ಕೂಡ ನಮ್ಮ ಒಂದು ಕಮ್ಯುನಿಟಿಯಿಂದ ಒಂದು ಐಕಾನ್ ಆಗಿ ಅವಳು ಬರೋಕೆ, ಅವಳು ಅವಳಂದಾಗಿ ಇನ್ನಷ್ಟು ಜನ ಸ್ಪೋರ್ಟ್ಸ್ ಅಲ್ಲಿ ಅಥ್ಲೆಟಿಕ್ ಬರಲಿ ಅಂತ ಹೇಳಿ ನಿಮ್ಮ ಪ್ರೋತ್ಸಾಹ, ನಿಮ್ಮ ತಯಾರಿ ಕೂಡ ಲಾಯ್ಕಲ್ಲಿ ಸಾಗಲಿ. ಅವಳು ಆದಷ್ಟು ಬೇಗ ಒಂದು ಮೆಡಲ್ ಹೊಡೆಕೋತ ನಾನು ಕೇಳ್ಕೊಂಡು ಧನ್ಯವಾದಗಳು ನಿಮ್ಮ ಮಾತಿಗೆ. ಈಗ ನಂಗೆ ಗೊತ್ತಾದ, ನಂಗೆ ಇತ್ತೀಚೆಗೆ ಒಂದು ನ್ಯೂಸ್ ನೋಡುದು, ಅದು ನೀವು ಬ್ರಾನ್ಸ್ ನ್ಯಾಷನಲ್ ಲೆವೆಲ್ ಬ್ರಾನ್ಸ್ ಗೆದ್ದರಿ, 2500 ಜನಗಳ ನಡುವೆ ಬ್ರಾನ್ಸ್ ಗೆದ್ದರಿ. ಆಕ್ಚುಲಿ ನಾವೇನು ಗೊತ್ತಿಲ್ಲ ಅಲ್ಲಿನ ಕಾಂಪಿಟೇಷನ್ ಯಾವ ತರ ಇದೆ, ಯಾವ ಒಂದು ಟಫೆಸ್ಟ್ ಚಾಲೆಂಜ್ ನೀವು ಅಲ್ಲಿ ಆ ಥರ್ಡ್ ಪ್ಲೇಸ್ ಹೇಳಿದ್ರೆ 2500 ನಂಗೆ ಇಮ್ಯಾಜಿನ್ ಮಾಡಿ ಕಮ್ಮಕ್ಕಾದೆ ಥರ್ಡ್ ಪ್ಲೇಸ್ ಅಂದ್ರೆ ನೀವು ಅಲ್ಲಿ ಆ ಶೂಟಿಂಗ್ ಎಷ್ಟು ಪ್ರೆಷರ್ ಇತ್ತು, ಅದು ಹೆಂಗೆ, ಏನು ಗೇಮ್ ಯಾವ ತರ ಇದೆ ಅಂತ ನಂಗೆ ಸ್ವಲ್ಪ ಹೇಳೋಕು, ಜನಗಳಿಗೆ ಕೂಡ ಕ್ಯೂರಿಯಾಸಿಟಿ ಇದೆ ಎಂತ ಅಂತೇಳಿ.
ಫಸ್ಟಲ್ಲಿ ಅದು ಅವು 1 hour 30 minutes ಇದ್ದದೆ ಅಷ್ಟು ಅಲ್ಲಿ ಶೂಟಿಂಗ್ ಡ್ಯೂರೇಷನ್. ಸೊ ಫಸ್ಟ್ ಅವು 15 ಮಿನಿಟ್ಸ್ ಕೊಟ್ಟವೆ, ಅದು ಪ್ರಿಪರೇಷನ್, ನಾವು ಶಾಟ್ಸ್ ಅದರ ಸೆಟ್ಟಿಂಗ್ಸ್ ಆ ಥರ ಎಲ್ಲ ಮಾಡಿಕೆ. ಅದಾದಮೇಲೆ 1 hour 15 minutes 60 ಶಾಟ್ಸಿಗೆ ಟೈಮ್ ಕೊಟ್ಟಿದೆ. ಸೊ ಅಷ್ಟರಲ್ಲಿ ನಾವು ಮುಗಿಸೋಕು 60 ಶಾಟ್ಸ್.
ಓಕೆ, ಅಂದ್ರೆ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಬಿಟ್ಟವೇನಾ ಹಿಂಗೆ 2500 ಜನ ಒಳಲ್ಲ?
ಹಾಂ, ಅದಲ್ಲಿ ಡೀಟೇಲ್ ಇದ್ದಾವೆ. ಒಂದು ಟೈಮಿಂಗ್ಸಿಗೆ ಇಷ್ಟು ಜನ ಅಂತ ಶೂಟರ್ಸ್ ನಾವು ಅಲಾಟ್ ಮಾಡೋದು.
ಓಕೆ ಓಕೆ. ಸೊ ಒಂದೊಂದು ಸೆಟ್ಟಲ್ಲಿ ಯಾರು ಟಾಪ್ ಗ್ರೇಡ್ ಒಳ ಅವರ ತಗೊಂಡದೆ ಆ ಥರ ಎಲ್ಲ ಓವರ್ ಆಲ್ ಶೂಟ್ ಮಾಡಿ ಯಾರು ಹೈಯೆಸ್ಟ್ ಒಳ. ಓಕೆ
ಹಾಂ, ಅವರವರ ಕ್ಯಾಟಗರಿಲಿ ಯಾರು ಓವರ್ ಆಲ್ ಟಾಪಲ್ಲಿ ಒಳ ಅವ್ರನ್ನ ಇದು ಮಾಡಿ.
ಓಕೆ. ನಿಮ್ದು ಈಗ ಬಂದದ್ದು ಬ್ರಾನ್ಸ್ ಯಾವ ಕ್ಯಾಟಗರಿ? ನೆಕ್ಸ್ಟ್ ನೀವು ಈಗ PU ಅಂತ ಇಟ್ಕೊಳ್ಳಿ ಎಕ್ಸಾಂಪಲ್. ಸೊ ನಿಮ್ಮದೀಗ ನೆಕ್ಸ್ಟ್ ಈ ಸೀನಿಯರ್ ಒಟ್ಟಿಗೆ ಸೊ ನೀವು ಕಾಂಪಿಟೇಷನ್ ಕೊಟ್ಟರೆ ಅವರೊಟ್ಟಿಗೆ ಕಾಂಪಿಟೇಷನ್ ಮಾಡ್ತಾರೆ.
ಹಾಂ, ಅವರ ಹತ್ರ ಅವರ ಜೊತೆನೆ ಕಂಪೀಟ್ ಮಾಡಿ. ಹೌದೌದು
ಸೊ ಚಾಲೆಂಜ್ ಇನ್ನು ಟೈಟ್ ಆಗ್ತಾ ಹೋದೆ ನಿಮಗೆ.
ಹೌದೌದು
ಸೊ ನಿಮ್ಮ ಈಗ ನೀವು ಈ ಬ್ರಾನ್ಸ್ ವಿನ್ ಹಾಕಿ ಮುಂದೆ ಥರ್ಡ್ ಪ್ಲೇಸ್ ಅಂತ ಹೇಳಿ ಮುಂಚೆ ನೀವು ಎಲ್ಲೆಲ್ಲ ವಿನ್ ಆಗಲರಿ, ಯಾವ ತರ ಇತ್ತು? ಸ್ಟೆಪ್ ಬೈ ಸ್ಟೆಪ್ಪೇ ಹೋಗಲ್ಲ ಅಲ್ಲಿಗೆ, ಒಂದೇ ಸಲ ಕಷ್ಟ ಹೊಡೆಕಾದ್ರೆ ನಿಮ್ಮ ಫಸ್ಟ್ ಇಲ್ಲಿ ಟ್ರೈನಿಂಗ್ ಪಡ್ಕೊಂಡು ಹೋಗಿದ್ದು ಫಸ್ಟ್ ಗೆದ್ದ ಒಂದು ವಿನ್ ಆದಂತ ಇಲ್ಲ ಎಲ್ಲಿ?
ಹೌದು. ನಂದು ಫಸ್ಟ್ ಮೆಡಲ್ ಬಂದು ಓಪನ್ ಶೂಟಿಂಗ್ ಚಾಂಪಿಯನ್ಶಿಪ್, ಅದರಲ್ಲಿ 2 ಸಿಲ್ವರ್ ಬಂತು.
ಓಕೆ.
ಆಗ ನನಗೆ ತುಂಬ ಖುಷಿ ಆಯ್ತು, ಅದು ನನ್ನ ಫಸ್ಟ್ ಮೆಡಲ್ ಅಲ್ಲ, ಸೊ ತುಂಬ ಖುಷಿ ಆಯ್ತು ನನಗಾಗ. ನನ್ನ ಡ್ರೀಮ್ಸಿಗೆ ಅಂತ ರೆಕ್ಕೆ ಬಂದಂಗೆ ಆಯ್ತು. ಇನ್ನು ನಾನು ನನ್ನ ಡ್ರೀಮ್ಸಿಗೆ ಅದರ ಮೇಲೆ ಕಾನ್ಫಿಡೆನ್ಸ್ ಆಯ್ತು. ನಾನು ಇನ್ನೂ ಇದು ಹೌದು.
ಚಾನ್ಸಸ್ ಉಂಟು ಅಂತಿಲ್ಲ. ಇದು ಧನ್ವಿ ಟ್ರೈನಿಂಗ್ ಪಡ್ಕೊಂತಿರುವಂತ ಅಕಾಡೆಮಿ ಒಮ್ಮೆ ನೋಡಿ, ಈ ತರ ಇದ್ದದೆ ಎಲ್ಲ ತುಂಬಾ ಸಿಸ್ಟಮ್. ನಾವೇನು ಟಿವಿ ನೋಡುವ ಆ ತರನೇ ಇರುವಂತದ್ದು ಇವರ ಟ್ರೈನಿಂಗ್ ಸೆಂಟರ್.
ಈಗ ಧನ್ವಿ ಒಂದು ಕ್ವಶನ್ ಉಂಟು, ನಾವು ಎಲ್ಲ ನೋಡ್ತಿರೋ ಒಟ್ಟಿಗೆ ಕ್ವಶನ್ ಇದು. ಈಗ ಗನ್ ಊರ್ಲೆಲ್ಲ ಒಟ್ಟಿಗೆ ಗನ್ ಇರ್ತದೆ, ಬಟ್ ಈ ಗನ್ಗೆ ರೇಟ್ ಎಷ್ಟು, ಖರ್ಚು ಎಷ್ಟು ಉಂಟು? ನೀವು ಇದರಲ್ಲಿ ಒಂದು ಒಬ್ಬ ಇದರಲ್ಲಿ ಈಗ ಎಂಟ್ರಿ ಹಾಕಾರೆ ಒಬ್ಬ ಸ್ಟೂಡೆಂಟ್ ಅಥವಾ ಯಾರು ಒಬ್ಬ ಇದ್ದೇವೆ, ಅವಕ್ಕೆ ಏನ್ ಖರ್ಚು?
ಗನ್ ಬೈ ಮಾಡೋಕು ತಿಳ್ಕೊಂಡು ಅದಕ್ಕೆ ಒಂದು 2 ಲ್ಯಾಕ್ ಆ ಥರ, ಒಂದು 2 ಲ್ಯಾಕ್, 2.5 ಲ್ಯಾಕ್ ಒಂದು ವೆಪನಿಗೆ ಅಷ್ಟು.
ಒಂದು ಗನ್ಗೆನ ನೀವು ಯೂಸ್ ಮಾಡೋದು 10 ಮೀಟರ್ ಏರ್ ರೈಫಲ್ಗೆಲ್ಲ?
ಅದು 10 ಮೀಟರ್ ಏರ್ ಪಿಸ್ತಲ್ಗೆ. ಮತ್ತೆ ಈಗ ನಮಗೆ ಪ್ರೊಫೆಷನಲ್ ಆಗಿ ಕೋಚಿಂಗ್ ತಕೊಂಡು ಅದೆಲ್ಲ ಸೇರ್ಸ್ಕಾಕ ಒಂದು ಪರ್ ಇಯರ್ ಒಂದು 6 ಲ್ಯಾಕ್ ಆದ ನಮಗೆ.
6 ಲ್ಯಾಕ್ ಪರ್ ಇಯರ್ ಬೇಕು. ನೀವು ಒಂದು ಗನ್ ಹೇಳಿದ್ರಿ, ಒಂದು ಗನ್ ಸಾಕದೆ ನಿಮ್ಗೆ ಅಲ್ಲ ಅದ್ರಲ್ಲಿ ಏನಾದ್ರು ಎಕ್ಸ್ಟ್ರಾ ಇಸಿಕೊಂಡಿರ ನೀವು ಹತ್ರ?
ಪರ್ ಇಯರ್. ಅದಲ್ಲಿ ಬೇರೆ ಬೇರೆ ಮಾಡೆಲ್ ತರ ಇದ್ದದೆ.
ಓಕೆ, ಅಗೇನ್ ಈ ಅದ್ರಲ್ಲಿ ಬ್ರ್ಯಾಂಡ್ ಕೂಡ ಉಂಟು ಗನ್ನಲ್ಲಿ ಎಲ್ಲ ಒಂದಿನ ಬ್ರ್ಯಾಂಡೆಡ್ ಎಲ್ಲ.
ಸೊ ನಾವು ಯಾವ್ದು ಬೇರೆ ಬೇರೆ ಇದಿದ್ದದೆ. ಹೌದು.
ಸೊ ಅದು ಅದರಲ್ಲಿ ಕೂಡ ಸ್ವಲ್ಪ ಕಾಸ್ಟ್ಲಿ ಕೂಡ ಇರುವ ಚಾನ್ಸಸ್ ಕೂಡ ಇರ್ತದಲ್ಲ. ಅಂದ್ರೆ ಮಿನಿಮಮ್ ಒಂದು 6 ಲ್ಯಾಕ್ ಬೇಕು ಒಂದು ಟ್ರೈನಿಂಗ್.
ಅದಲ್ಲಿ ಕಾಸ್ಟ್ಲಿ ಇದೆ. ಈಗ ಪೆಲೆಟ್ಸ್ ಅದೆಲ್ಲ ನಾವು ಬೈ ಮಾಡೋಕು ನಾವೇ ಸ್ವಲ್ಪ ಇದೆಲ್ಲ.
ಓಕೆ ಓಕೆ,
ಸೊ ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಅದೆಲ್ಲ ಮ್ಯಾಚ್ಗಳಿಗೆ ಹೋಗ್ಕೊಂಡು ಟ್ರಾನ್ಸ್ಪೋರ್ಟೇಷನ್ ಅದೆಲ್ಲ ಹಾಕೊಂಡು ಒಂದು 6 ಲ್ಯಾಕ್ಸ್ ಆದ.
6 ಲ್ಯಾಕ್ ಬೇಕೇ ಬೇಕು, ಅದಕ್ಕೆ ಜಾಸ್ತಿ ಕೂಡ ಆಗೋ ಚಾನ್ಸಸ್ ಇರೋದಲ್ಲ.
ಬೇಕೇ ಬೇಕು. ಇದು ಮತ್ತೆ ತುಂಬಾ ಎಕ್ಸ್ಪೆನ್ಸಿವ್ ಗೇಮ್ ಅಲ್ಲ.
ಬಹುಶಃ ಒಂದು 6 ಲ್ಯಾಕ್ ಇಸಿಕಣಿ ಯಾರಿಗೆ ಅಂದ್ರೆ ಸೀದಾ ಸೀದಾ ಮೆಡಲ್ ಹೊಡೆಯುವ ಒಂದು ಗೋಲ್ ಇದ್ದು ಖರ್ಚು ಮಾಡಿ, ಬಹುಶಃ ಇದರಲ್ಲಿ ತುಂಬಾ ಸ್ಕೋಪ್ ಇರೋದು. ಬಹುಶಃ ಇನ್ನಷ್ಟು ಮಾತಾಡಿ ಒಟ್ಟಿಗೆ ಈಗ ಧನ್ಯಮಟಿ ಮಾತಾಡ್ತಾ ಮಾತಾಡ್ತಾ ನೀವು ಇಷ್ಟು ಡೆಡಿಕೇಟೆಡ್ ಆಗಿ ಇದರಲ್ಲಿ ಏನು ಮಾಡ್ತೊಳರಿ, ಈಗ ಅಷ್ಟೇ ಸದ್ಯ ಮೆಡಲ್ ಬಂದ್ಬಿಟ್ಟು. ಸೊ ನಿಮ್ಮ ಮೈನ್ ಗೋಲ್ ಏನು, ಏನ್ ಮಾಡೋಕ್ ತೊಳೆ ನಿಮ್ಮ ಲೈಫ್ ನೀವು?
ನನ್ನ ಡ್ರೀಮ್ ಒಲಿಂಪಿಕ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ದೆ ಅಷ್ಟೇ ಅಲ್ಲ, ಅಂದರೆ ಇಂಡಿಯಾಕ್ಕೆ ವುಮೆನ್ಸ್ ಶೂಟಿಂಗ್ ಇದ್ದಲ್ಲಿ ಒಲಿಂಪಿಕ್ ಅಲ್ಲಿ ಇಂಡಿಯಾಕ್ಕೆ ಗೋಲ್ಡ್ ಬಾತಲ್ಲ. ಸೊ ನಂಗೆ ಇಂಡಿಯಾಕ್ಕೆ ಗೋಲ್ಡ್ ತಕೊಂಡ್ ಬಾಕುತ್ತ ನನ್ನ ಇದು.
ಸೊ ಅದೇ ನೀವೀಗ ಒಮ್ಮೆಗೆ ಅದನ್ನ ಗೋಲ್ಡ್ ತಕ್ಕೆಲ್ಲ ನೀವೇನಾದ್ರು ಸ್ಟೆಪ್ ಬೈ ಸ್ಟೆಪ್ ನೀವು ಅಚೀವ್ ಮಾಡ್ತಾ ಹೋಗ್ತಾ ಯಾವ ತರ ಇದೆ ಅದು ನಿಮ್ಮ process?
Olympics ಅಲ್ಲಿ ಒಮ್ಮೆ ಅಂದರೆ ಇನ್ಸ್ಟೆಂಟ್ ಆಗಿ ಹೋಗಿ ಅಲೆ ಅದಕ್ಕೆ ಈಗ ಏಷ್ಯನ್ ಗೇಮ್ಸ್ ಅದರಲ್ಲಿನೂ ಹೋಗ್, ಆದರೆ ಅದಲ್ಲಿ ನಾವು ಆ ಥರ ಇಂಡಿಯನ್ ಟೀಮಿಗೆ ನಾವು ಫಸ್ಟ್ ಸೆಲೆಕ್ಟ್ ಹಾಕು, ಅದರಿಂದ ನಾವು ಇಂಟರ್ನ್ಯಾಷನಲ್ ಇದು ಕಾಂಪಿಟೇಷನ್ಸ್ನೆಲ್ಲ ಆಡಿಕಾದೆ. ಸೊ ಅಲ್ಲಿ ಆಡಿ ನಾವು ಮೆಡಲ್ ತಕೊಂಡ್ ಬಾಕು ಇಂಡಿಯಾಕ್ಕೆ.
Okay
ಅಲ್ಲಿಂದ ನಮಗೆ ಹಿಂಗೆ ಕೋಟಾತ ಸಿಕ್ಕಿದೆ, ಅದು ಒಲಿಂಪಿಕ್ ಕೋಟಾತ. ಮತ್ತೆ ಇಂಡಿಯಾಲಿ ನಾವು ಟ್ರಯಲ್ಸ್ ಎಲ್ಲ ನಡೆಸುದು. ಸೊ ನಾವು ಅದರಲ್ಲಿ ನಾವು ಸೆಲೆಕ್ಟ್ ಆಗಿ ಮತ್ತೆ ಅವು ನಮ್ಮ ಇಂಡಿಯಾದಿಂದ ಕಲಿಸೋದು ನಮಗೆ Olympic.
okay, so step by step ಹೋದೆ ಎಲ್ಲಲ್ಲಿ ಕೂಡ ಅಚೀವ್ ಮಾಡೋಕ್ಕೂ ಓವರ್ ಆಲ್ ಅಚೀವ್ ಮಾಡ್ರೆ ಮಾತ್ರ ನಿಮ್ಮ ಪ್ರಮೋಟ್ ಮಾಡಬೇಕು.
ಹೌದು ಹೌದೌದು.
ಓಕೆ, ಈಗ ಮೊನ್ನೆ ಅಷ್ಟೇ ನೀವು ಒಂದು ಮೆಡಲ್ ಬಂತು, ಬ್ರಾನ್ಸ್ ಮೆಡಲ್. ಸೊ ನಮ್ಮ ಕೊಡಗು ದಕ್ಷಿಣ ಕನ್ನಡ ನಮ್ಮ ಗೌಡಾಸ್ ಯಾರಳು ಹೆಂಗಿದೆ, ಹೆಂಗೆ ಸರ್ ನೀವು ರಿಯಾಕ್ಟ್ ಮಾಡ್ದು ಇದ್ರ ಬಗ್ಗೆ?
ನಾನು ಈ ಸಾಧನೆ ಮಾಡ್ಕಾಕನ ನನ್ನ ಮನೆಯವು, ಊರವು ಮತ್ತೆ ನೆಂಟ್ರಿಗೆ ತುಂಬ ಕಾಲ್ ಮಾಡಿ ಎಲ್ಲ ವಿಶಸ್ ಮಾಡ್ದು ನನ್ನ ಇದಕ್ಕೆ. ಸೊ ನನಗೆ ಅವು ಕಾಲೆಲ್ಲ ಮಾಡ್ಕಾಕ ನನಗೆ ಇದು ಮೋಟಿವೇಶನ್ ಥರ, ನನಗೆ ಮೋಟಿವೇಟ್ ಆಯ್ತು ತುಂಬ. ಮತ್ತೆ ನನಗೆ ಅನ್ಸಿತ್ತು ನನ್ನ ರೆಸ್ಪಾನ್ಸಿಬಿಲಿಟಿ ಇನ್ನೂ ಹುಟ್ಟು, ಇನ್ನೂ ಸಾಧನೆ ನಾನು ಇನ್ನೂ ಮಾಡೋಕೂತ ನನಗೆ ಅನ್ಸಿತ್ತು.
ಖಂಡಿತ ನಿಮ್ಮ ಮೇಲೆ ಈಗ ಸದ್ಯಕ್ಕೆ ಗೊತ್ತಾದಂಗೆ ಎಲ್ಲವೂ ನಿಮ್ಮ ಮೇಲೆ ಒಂದು ಕಣ್ಣಿಸಿದ್ದೇವೆ. ಓಕೆ, ಕಾನಡ್ಕ ನಮ್ಮ ಕಮ್ಯುನಿಟಿಯಿಂದ ಹೋಗ್ತಾ ಉಟ್ಟು ಏನೋ ಒಂದು ಅಚೀವ್ ಮಾಡಿದೆ, ಅಚೀವ್ ಮಾಡಿದೆ ಅಂತ ಒಂದು ಹೋಪ್ಸ್ ಇದೆ. ನಮ್ಮ ಗೌಡ್ರುಗಳಲ್ಲಿ ಈಗ ಕೆಲವಷ್ಟು ಕ್ರೀಡೆಗಳಿಗೆ ಸಪೋರ್ಟ್ ಮಾಡುವೆ. ಸೊ ಈಗ ನೀವು ಮಕ್ಕಾಗಿ ಕಲಿಯುವಾಗಿ ಏನು ಬೇಕು, ಅವು ಯಾವ ತರ ಇನ್ವಾಲ್ವ್ ಹಾಕು ಅಂತೇಳಿ?
ಹಾರ್ಡ್ ವರ್ಕ್ ಸ್ಟೇರ್ ಕೇಸ್ ಇದ್ದಂಗೆ, ಮತ್ತೆ ಲಕ್ ಲಿಫ್ಟ್ ಇದ್ದಂಗೆ. ಲಿಫ್ಟ್ ಯಾಗಾರ್ ಬೇಕಾದ್ರೆ ನಿಂತೋದೆ, ಬಟ್ ಸ್ಟೇರ್ ಕೇಸ್ ಅದನ್ನ ನಮ್ಮ ಎಲ್ಲ ಸತಿ ಮೇಲೆಗಡೆ ಕರ್ಕೊಂಡು ಹೋದೆ. ಸೊ ಇದರಿಂದ ಎಂತ ಹೇಳಂತ ಹೇಳಿದ್ರೆ, ನಾವು ಯಾರೆಲ್ಲ ಈಗ ಹಾರ್ಡ್ ವರ್ಕ್ ಮಾಡ್ತಾಳೋ ಅವು ಇನ್ನೂ ಮಾಡ್ಲಿ, ಅದನ್ನ ಗಿವ್ ಅಪ್ ಮಾಡಕ್ಕಾಗದು. ಯಾಕಂದ್ರೆ ನಮಗೀಗ ಅನ್ಸಿದೆ ಅದ ಕಷ್ಟ ತುಂಬಾ ಆತ, ಆದರೆ ದೇವ್ರು ನಮಗೆ ಒಂದಲ್ಲ ಒಂದಿನ ಆ ಕಷ್ಟಕ್ಕೆ ನಮಗೆ ರಿಸಲ್ಟ್ ಕೊಟ್ಟೆ ಕೊಟ್ಟದು.
ಶೂಟಿಂಗ್ ಅಲ್ಲದೆ ಬೇರೆಯವಕ್ಕೆ ನೀವು ಹೇಳ್ದಾರಿ, ಇನ್ ಕೇಸ್ ಶೂಟಿಂಗ್ಲೇ ಬರೋ ಕೂತೇಳಿ ಯಾರು ಒಳಂತ ಸಿಕಣಿ ಯಾರು ಬೇರೆಯವರು ನಮ್ಮ ಕಮ್ಯುನಿಟಿ ಯಾರು ಅವಕ್ಕೆಲ್ಲ ಏನು ಎಲಿಜಿಬಿಲಿಟಿ ಬೇಕು, ಏನು ಒಳಗೆ ಏನ್ ಬೇಕು ಅವು ಬರಕರೆ?
ಅವಕ್ಕೆ ಪ್ಯಾಷನ್ ಇರೋಕು, ಡಿಸಿಪ್ಲಿನ್ ಆಗಿರೋಕು, ಮತ್ತೆ ಅವರ ಮೇಲೆ ಅವಕ್ಕೆ ಸೆಲ್ಫ್ ಕಾನ್ಫಿಡೆನ್ಸ್ ಇರೋಕು. ಅದು ಹೆಂಗೆ ಅಂತಂದ್ರೆ ಒಂಥರ ಮ್ಯಾಜಿಕಲ್ ಪವರ್ ತರ, ಅದು ನಿಮ್ಮನ್ನ ಹೆಂಗೆ ಬೇಕಾದ್ರೆ ಕರ್ಕೊಂಡು ಹೋಗ್ಬಿಟ್ಟದು. ಮತ್ತೆ ಅವಕ್ಕೆ ಹಾರ್ಡ್ ವರ್ಕ್ ಮಾಡೋಕು, ಎಲ್ಲ ದಿನ ಹಾರ್ಡ್ ವರ್ಕ್ ಮಾಡೋಕು. ಅದಕ್ಕೆ ಅಲ್ಲೇ ಇನ್ಸ್ಟೆಂಟ್ ಆಗಿ ಅವಕ್ಕೆ ರಿಸಲ್ಟ್ ಸಿಕ್ಕುಲ್ಲ, ಸಿಗದಿದ್ದರೂ ಸಹ ಅವು ಒಂದಲ್ಲ ಒಂದಿನ ಅದ್ರ ಮೇಲೆ ಅವು ಹೋಪ್ ಲೂಸ್ ಮಾಡ್ಕೊಳಕ್ಕಾಗದು. ಮತ್ತೆ ಅವರ ಕೋಚ್ ಮೇಲೆ ಅವು ಎಂತೆಲ್ಲ ಹೇಳುವ ಅದರ ನಂಬೋಕು ನಾವು. ಅವರ ಟ್ರೈನಿಂಗ್, ಕೋಚಿಂಗ್ ಸಿಸ್ಟಮ್ ಅದನ್ನೆಲ್ಲ ನಾವು ನಂಬೋಕು. ಅದಾದ್ಮೇಲೆ ನಾವು ಅವರ ಎಂತ ಟೆಕ್ನಿಕ್ಸ್ ಅದೆಲ್ಲ ಹೇಳುವಲ್ಲ, ಅದೆಲ್ಲ ನಾವು ಫಾಲೋ ಮಾಡ್ಕೊಂಡು ಹೋಗು, ಆಗ ನಮಗೆ ಇದಾದ.
ಬಹುಶಃ ಈ ಇದೊಂದೇ ಕಂಡದೆ ರೈಫಲ್ ಮತ್ತೆ ಈ ನಮ್ಮ ಯಾವ್ದು ಆರ್ಚರಿ ಇದೆಲ್ಲ ತುಂಬಾ ಮೆಂಟಲಿ ನಾವು ಸ್ಟೇಬಲ್ ಆಗಿ ಫೋಕಸ್ ಆಗಿರುವಂತದ್ದು.
ಫೋಕಸ್ ಆಗಿರೋಕು ಅದು.
ಬಹುಶಃ ಕಬಡ್ಡಿ, ಕ್ರಿಕೆಟ್ ಇದೆಲ್ಲ ನಾವು ಫಿಸಿಕಲ್ ಇದ್ದದೆ, ರನ್ನಿಂಗ್ ಕೂಡ ಫಿಸಿಕಲ್ ಇದ್ದದೆ. ಇದೊಂದು ತರ ಬೇರೆ ನೋಡಿ. ಸೊ ಇವಳು ಧನ್ವಿ ಹೇಳ್ದಂತ ಒಂದು ವಿಷಯಕ್ಕೆ ತುಂಬಾ ಉಂಟು. ಇನ್ ಕೇಸ್ ಯಾರು ಸಣ್ಣ ಮಕ್ಕಳು ಕಲಿಯುವಿದರೆ ಇವಳನ್ನು ಕಾಂಟ್ಯಾಕ್ಟ್ ಮಾಡಕ್ಕೆ, ಇವಳ ನಂಬರ್ ಕೂಡ ಇವಳ ಮನೆಯವರ ನಂಬರ್ ಹಾಕಿದ್ದಾನೆ. ನೀವು ಕೆಲವಷ್ಟು ಟಿಪ್ಸ್ ಬೇಕು, ಏನು ಟ್ರೈನಿಂಗ್ ಬೇಕು, ಅದರ ಬಗ್ಗೆ ಇವಳು ಕೂಡ ಚಾನ್ಸಸ್ ಉಂಟು. ಮುಂದಿನ ದಿನಗಳಲ್ಲಿ ಇವಳು ಕೂಡ ಒಂದು ಒಳ್ಳೆ ಕೋಚ್ ಆಗಿ ನೀವು ಬಂದಿರ್ತಕ್ಕ ನಾನು ಎನ್ಸಿ ಕಡೆ ಬರೋಕು ನೀವು ಖಂಡಿತ. ಸೊ ಸುರಿಗೆ ಧನ್ಯವಾದಗ ಧನ್ವಿ. ಓಕೆ, <laughs> ಬಾರಿ ಲಾಯ್ಕ್ ಮಾತಾಡ್ತು ಕೂಡ. ಯಾಕಂದ್ರೆ ನಂಗೆ ಎಂತದಂದ್ರೆ ಇವಳು ಕನ್ನಡದಲ್ಲಿ ಮಾಡ್ದೇನ ಇಲ್ಲ ಅರೆ ಭಾಷೆಯಲ್ಲಿ ಮಾತಾಡಿ ನಂಗೆ ಡೌಟ್ ಇತ್ತು. ಯಾಕಂದ್ರೆ ಅದು ಸಾಮಾನ್ಯವಾಗಿ ಬೆಂಗಳೂರಲ್ಲಿ ಅವಳು ಅಂತ ಯಾಕಂದ್ರೆ ಮಕ್ಕ ನಾವಿಗೆ ಒಂದು ಡೌಟ್ ಇದೆ. ಬಟ್ ಇವು ಮನೆಯಿಂದ ಹೇಳ್ದೆ ಇಲ್ಲ ಅವಳಿಗೆ ಸ್ವಲ್ಪ ಕನ್ನಡ ಕಷ್ಟ ಆಗಿ ಬಿಡುದು, ಬಟ್ ಅರೆ ಭಾಷೆ ಬಾರ್ ಲಾಯ್ಕಲಿ ಮಾತಾಡ ಯಾಕಂದ್ರೆ ನಂಗೇನು ಖುಷಿ ಆಯ್ತು. ಬಹುಶಃ ನೀವು ನೋಡ್ತಿರೋ ಖುಷಿ ಆಗಿದೆ. ಯಾಕಂದ್ರೆ ನಮ್ಮ ಕೂಡ ನಮ್ಮ ಅರೆ ಭಾಷೆನೂ ಬಿಡ್ತಾ ಇಲ್ಲ, ನಮ್ಮ ಕಮ್ಯುನಿಟಿ ಹೆಸರನ್ನು ಕೂಡ ಮುಂದೆ ತಗೊಳ್ಳುವಂತ ಪ್ರಯತ್ನ ಮಾಡ್ತೊಟ್ಟು ಅವಳ ಒಂದು ಯಶಸ್ಸು ಸಿಕ್ಕು ಅವಳಿಗೆ ನಮ್ಮ ಕುಲದೇವ್ರಿಗಾಗಿರ್ದು, ಅವಳ ಮನೆ ದೇವರಾಗಿರ್ದು ಎಲ್ಲವೂ ನಿಮಗೆ ಒಂದು ಖಂಡಿತವಾಗಿ ನಿನ್ನ ಆಶೀರ್ವಾದ ಮಾಡುವೆ, ನಿನ್ನ ಹಿರಿಯರು ಎಲ್ಲವೂ ಕೂಡ. ಮುಂದಿನ ದಿನಕ್ಕೆ ನೀವೊಂದು ಮೆಡಲ್ ಹೊಡೆದು ಹೊಡೆದೇ ಹೊಡೆದೇ ಅಂತ ನಂಗೊಂದು ಭರವಸೆ ಉಂಟು. ಅದರೊಟ್ಟಿಗೆ ನಮ್ಮ ಕಮ್ಯುನಿಟಿ ಅಥವಾ ನಮ್ಮ ದಕ್ಷಿಣ ಕನ್ನಡ ಆಗಿರ್ದು, ಕೊಡಗಾಗಿರ್ದು ಎಲ್ಲ ಕೂಡ ಒಂದು ಟ್ರೈನಿಂಗ್ ಕೊಡುವಂತ ಒಂದು ಸಾಧ್ಯತೆ ಕೂಡ ನಿಮ್ಮಿಂದ ಬರಲಿ. ಅಂದ್ರೆ ಸ್ವಲ್ಪ ಈ ನೀವು ಅಚೀವ್ ಮಾಡಿದ ಮೇಲೆ ಆಮೇಲೆ ಏನ್ ಮಾಡಿರಿ ಅಂತ ಒಂದು ಕ್ವಶನ್ ಇದೆ ಕೆಲವಕ್ಕೆ. ಸೊ ನಿಮ್ಮ ವೃತ್ತಿ ಜೀವನ ಕೂಡ ಲೈಕ್ ಆಗಲಿ, ಅದರ ಒಟ್ಟೊಟ್ಟಿಗೆ ನೀವು ಒಂದು ಮಾರ್ಗದರ್ಶಕ ಆಗಿದ್ದು ಅಥವಾ ಒಂದು ಎಲ್ಲಕ್ಕೆ ಇನ್ಸ್ಪಿರೇಷನ್ ಆಗಿ ಕೂಡ ನೀವು ಹಾಕು. Dhavani Kanadaka ಅಂತ ಹೇಳಿದ್ರೆ ನಮ್ಮ ಗೌಡ ಕಮ್ಯುನಿಟಿ ಒಂದು ಐಕಾನ್ ಆಗಿರೋಕು, ಎಲ್ಲಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಆಗಲಿ ಅಥ್ಲೆಟ್ ಇವಳು ಇರೋಕು ಸಾಕಷ್ಟು ಜನ ನೋಡ್ತಿರುವರಿ. ಬಹುಶಃ ಇವಳ ಕೂಡ ಒಂದು ರೋಲ್ ಮಾಡೆಲ್ ತರ ತಕಣಿ ಸಣ್ಣ ಮಕ್ಕಳಿಗೆ ಖಂಡಿತವಾಗಿ ಇವಳು ರೋಲ್ ಮಾಡೆಲ್ ಮುಂದಿನ ದಿನಕ್ಕೆ. ಸೊ ಇವಳ ಭವಿಷ್ಯ ಒಳ್ಳೇದಾಗ್ಲಿದ್ರೆ ನಾನು ಹಾರೈಸ್ತೇನೆ, ನೀವು ಕೂಡ ಇವಳಿಗೆ ಹಾರೈಸಕು. ಇವಳು ಇವಳ ಪ್ರಯತ್ನ ಮಾಡ್ತಾನೆ ಉಂಟು, ಇವಳು ಅಚೀವ್ ಮಾಡಿಯೇ ಮಾಡಿದೆ. ಬಟ್ ನಮ್ಮೊಂದು ಶುಭ ಹಾರೈಕೆ ಇದ್ದೇ ಇರಲಿ. ನಿಮ್ಮ ಯಾವ್ದು ಈ ಲೈಫ್ ಬರ್ಲಾಯ್ಕ್ಲೋಕು, ನೀವು ನೆಕ್ಸ್ಟ್ ಒಂದು ಗೋಲ್ಡ್ ಹೊಡೆದೇ ಹೊಡೆಕು. ನಾವು ಅಭಿನವ್ ಬಿಂದ್ರಾ, ಮನು ಭಾಕರ್ ಹೆಂಗೆ ಹೇಳುವೆ, ನೆಕ್ಸ್ಟ್ Dhanvi Kanadaka ಅಂತ ಹೇಳಿದ್ರೆ ನಮ್ಮ ಮನಸ್ಸಲ್ಲೆಲ್ಲರಕ್ಕೂ ನಾವು ನೆನ್ಸಿ ಹಾಕೊಂಡು ಇವಳ ಹೆಸರು ಬರುವಂಗಾಗ್ಲಿ. ಇದಿಷ್ಟು ಧನ್ವಿ ಅವರೊಟ್ಟಿಗೆ ನಾವು ಮಾತಾಡಂತ ಮಾತುಕತೆ, ಇಂಟರ್ವ್ಯೂ ಅಂತ ಹೇಳಕ್ಕೆ. ಸೊ ನೀವ್ಗೆ ಏನ್ ಅನ್ಸಿದೆ ಈ ಇಂಟರ್ವ್ಯೂಲಿ? ಮತ್ತೆ ನೀವು ಏನಾರು ಹೇಳಕೂತಿದ್ದಾರೆ ನಮ್ಮ ನೋಡು, ಯಾರು ವೀಕ್ಷಣೆ ಮಾಡ್ತಲೋಕೆ ಏನಾರು ಹೇಳಕೂತಿದ್ರೆ ಹೇಳಕ್ ನೀವು.
ಎಲ್ಲೋಕೆ ತುಂಬಾ thanks. ಮತ್ತೆ ನಾನು ನನ್ನ ಗೋಲ್ ಕಡೆಗೆ ನಾನು ಅಲ್ಲಿ ಹಾರ್ಡ್ ವರ್ಕ್ ಮಾಡ್ತಾವಳೆ, ನನ್ನ ಪ್ರಯತ್ನ ನಾನು ಮಾಡ್ತಾವಳೆ. ಅದು ಹಾಗೆ ನಿಮ್ಮ ಸಪೋರ್ಟನ್ನು ನನಗೆ ಬೇಕಾದೆ. ಮತ್ತೆ ಯಾರಿಗೆ ಈ ಶೂಟಿಂಗ್ ಫೀಲ್ಡಲ್ಲಿ ಯಾರಿಗೆ ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿದ್ರು ನಾನು ನಿಮಗೆಲ್ಲ ಹೇಳ್ಕೊಟ್ಟನೆ.
ಸೊ ಇಂಥವು ನಮ್ಮ ಕಮ್ಯುನಿಟಿ ಒಳ ನೋಡಿ, ಇವು ಅಚೀವ್ ಮಾಡ್ದಲ್ಲದೆ ನಾವು ಸ್ವಲ್ಪ ಹೇಳಿಕೊಡು. ಯಾರಿಗೆ ಇಂಟ್ರೆಸ್ಟ್ ಖಂಡಿತವಾಗಿ ಇವಳು ಕಾಂಟ್ಯಾಕ್ಟ್ ಮಾಡಿ, ಕೆಳಗೆ ನಂಬರ್ ಹಾಕಿದ್ದಾನೆ. ನೀವು ಏನ ಗೈಡ್ ಯಾವ ತರ ಬೇಕು, ಏನೇ ಎಲ್ಲೆಲ್ಲಿ ಹೋಗು, ಯಾವ ತರ ಇದ್ದದೆ, ಕೆಲವಷ್ಟು ಟಿಪ್ಸ್ ಇವಳು ಕೊಡುದು. ಮುಂದಿನ ವಿಡಿಯೋಲಿ ಸಿಕ್ಕಮು. ಯಾವ್ದಾದ್ರು ಒಂದು ಒಳ್ಳೆ ವಿಷಯದೊಟ್ಟಿಗೆ ಬನ್ನೆ. ಬಹುಶಃ ಸ್ಪೋರ್ಟ್ಸ್ ನಮ್ಮ ಐಕಾನ್ಗಾರರಾಗಿರುವ ಅಥವಾ ಕಲ್ಚರಲ್ ವಿಷಯದಲ್ಲಿ ಬಾವೆ ಅರೆಭಾಷೆ ಇಲ್ಲ ಯಾವ್ದಾರು ಐನ್ ಮನೆಗೆ ಹೋಗಿದ್ದೊಂದು ವಿಡಿಯೋ ಮಾಡುವೆ, ಅಲ್ಲಿ ಸಿಕ್ಕಮು. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದಗಳು ಧನ್ವಿ ಅವ್ರಿಗೆ. ನಿಮ್ಮ ಅಮ್ಮಂಗೆ ಕೂಡ ಧನ್ಯವಾದ ಹೇಳ್ತಾಳೆ. ಹಾಗೆ ಇನ್ನೊಂದು ವಿಷಯ, ನಂಗೆ ಈ ಇಂಟರ್ವ್ಯೂ ಮಾಡಕ್ಕೆ ಒಂದು ಜನ ಸಪೋರ್ಟ್ ಮಾಡ ಹರೀಶ್ ಗೌಡ ಕಂಬಳ ಅಂತೇಳಿ, ಅವರ ಥ್ರೂ ನಂಗೆ ಇವರ ಕಾಂಟ್ಯಾಕ್ಟ್ ಆಗಿದೆ, ನಾ ವಿಡಿಯೋ ಮಾಡಕ್ಕೆ ಸಾಧ್ಯ ಆಯ್ತು. ಅವಕ್ಕೆ ಕೂಡ ಧನ್ಯವಾದ. ಹಾಗೆ ನೋಡ್ತಿರೋ ಎಲ್ಲ ಕೂಡ ಧನ್ಯವಾದ. ಮುಂದಿನ ವಿಡಿಯೋ ಸಿಕ್ಕಮ್ಮ.